ಆನೆ ಬರೋಕ್ಕಿಂತ ಮುಂಚೆನೇ ಇಷ್ಟೊಂದು ಜನ ಸಾಗರ ಅಲ್ಲ ಗುರು ಇದು. ಗೈಸ್ ಫೈನಲಿ ಗುರು ಆನೆ ಬಂದಿದೆ. first ನನ್ನ ಗಂಡನೇ ಅನ್ಸುತ್ತೆ ಗುರು. ಯಪ್ಪ ಗೈಸ್, ಏನ್ ದೊಡ್ಡದಾಗಿದೆ ಗುರು ಇದು, ಏನ್ ಸೈಕ ಕಾಣ್ತಿದೆ ಗುರು ಇದು. ಇವೆರಡು ಇಲ್ಲಿ ನೋಡಿ ಇಲ್ಲಿ ಗೈಸ್, ಉಡ್ಡೆ ಹೊಡೆದಾಕ್ಬಿಟ್ರ. Hey guys, welcome back to new video. So ಇವತ್ತಿನ ವಿಡಿಯೋದಲ್ಲಿ ನಾವು ಮಾಡ್ತಾ ಇದೀವಿ Planet Zoo game. So Planet Zoo game episode number 5ಗೆ ನಿಮ್ಮೆಲ್ಲರಿಗೂ ಸ್ವಾಗತ ಅಂತ ಕೋರ್ತಾ, ಸೊ ಗೈಸ್ ನಿಮ್ಮೆಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಾನು ಮೈಸೂರವನ್ನಾಗಿ ನಿಮ್ಮೆಲ್ಲರಿಗೂ ದಸರಾ ಹಬ್ಬದ ಶುಭಾಶಯಗಳನ್ನ ಕೋರ್ತೀನಿ. ಸೊ ಏನ್ ಗುರು ದಸರಾ ಹಬ್ಬದ ಸ್ಪೆಷಲು ಪ್ಲಾನೆಟ್ ಝೂ ವಾಪಸ್ ಆಗ್ತಾ ಇದ್ದಾನೆ ಅಂತ ಯೋಚನೆ ಮಾಡ್ತಾ ಇದೀರಾ? ಗೈಸ್ ಇವತ್ತು ನಮ್ಮ ಝೂಗೆ ನಾವು ದಸರಾ ಸ್ಪೆಷಲ್ ಅಂತ ಆನೆನ ತರಿಸ್ತಾ ಇದೀವಿ ನಮ್ಮ ಝೂಗೆ. ಸೊ ಆನೆ ತರಿಸ್ಬೇಕು ಅಂತ ಮುಂದೆ ಪ್ಲಾನ್ ಇತ್ತು, ಬಟ್ ದಸರಾ ಹಬ್ಬ ಬಂದಿರೋದ್ರಿಂದ ಗೈಸ್ ಆನೆ ಅಂದ್ರೆ ಒಂಥರ ಲವ್. ಸೊ ಅದಕ್ಕೆ ಇವತ್ತು ಆನೆನ ತರ್ಸವ ಅಂತ ಆನೆ ತರಿಸ್ತಾ ಇದೀನಿ ಗುರು. ಬಟ್ ಇವಾಗ ಒಂದು ಕ್ವಿಕ್ ಟೂರ್ ಕೊಟ್ಬಿಡ್ತೀನಿ ನಮ್ಗೆ ಏನೇನು ನಡೆದಿದೆ ಇವಾಗ ಝೂಲಿ ಅಂತ. ಸೊ ಮೋಸ್ಟ್ಲಿ ನೋಡ್ತಾ ಇದ್ದೀರಾ ಗುರು, ಮೋಸ್ಟ್ಲಿ ಇನ್ನೂ ದಪ್ಪ ಆಗಿದೆ ನಮ್ ಝೂಗ್ ಬಂದಾದ್ಮೇಲೆ. ಮತ್ತೆ ಜನ ಎಲ್ರೂ ಇವಾಗ ಗುರು ಈ ರೋಡ್ ನ ಯೂಸ್ ಮಾಡ್ತಾ ಇದ್ದಾರೆ. ಮುಂಚೆ ಜನ ಈ ರೋಡ್ ನ ಯೂಸ್ ಮಾಡ್ತಾ ಇರಲಿಲ್ಲ, ತುಂಬಾ ಲಾಂಗು ಅಂತ. ಬಟ್ ಆದ್ರೆ ಜನ ಈಗ ಕ್ರೊಕೊಡೈಲ್ ಹತ್ರದಿಂದ ನೋಡಕ್ಕೆ ಯೂಸ್ ಮಾಡ್ತಾ ಇದ್ದಾರೆ ಗುರು. ಅದು ಖುಷಿ ವಿಚಾರ. ಮತ್ತೆ ಇಲ್ಲಿ ಡೊನೇಷನ್ ಬಾಕ್ಸ್ ಕೂಡ ಹಾಕಿದ್ದೆ. ಸೊ ಅದರಿಂದ ಡೊನೇಷನ್ ಬರ್ತಾ ಇದೆ ಗುರು. ನಮ್ಗೆ ಇವಾಗ 4ನೇ ಸ್ಟಾರ್ ಬರೋಕೆ ರೆಡಿ ಆಗಿದೆ ಗುರು ಇವಾಗ ನಮ್ಮ ಝೂಗೆ. ಸೊ ಜನ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದಾರೆ. ಮತ್ತೆ ಇವಾಗ ಪ್ರೆಸೆಂಟ್ ಪಾಪ್ಯುಲೇಷನ್ ಝೂ ಅಲ್ಲಿ ಜನ ಬಂದಿರೋದು 720. ಸೊ ಸಿಕ್ಕಾಪಟ್ಟೆ ಜನ ಗುರು, ಮ್ಯಾನೇಜ್ ಮಾಡೋದು ಭಾಳ ಕಷ್ಟ ಆಗುತ್ತೆ. ಇಲ್ಲಿ ನೋಡ್ತಾ ಇದ್ರಲ್ಲ ನೋಡಿ ಇಲ್ಲಿ ಏನು ಜನ ಗುರು. ಮತ್ತು ನವಿಲಿನ ಸಂಖ್ಯೆ ಕಂಟ್ರೋಲ್ ಮಾಡೋದೇ ಭಾಳ ಕಷ್ಟ ಆಗಿರೋದು ನನಗೆ. ಸೊ ಇವಾಗ ಒಂದು ಶೌಟ್ ಔಟ್ ಕೊಟ್ಬಿಡವ. ಕ್ರೋಕೋಡೈಲ್ ಯಾರಿಗೋ ಕೊಟ್ಟಿದ್ವಿ ಅನ್ಸುತ್ತೆ ಶೌಟ್ ಔಟಲ್ಲಿ, ಮೇ ಬಿ ಕೊಟ್ಟಿರ್ಬೋದು ಗುರು. ಇಲ್ಲ ಕೊಟ್ಟಿದ್ದೀವಿ ಅನ್ಸುತ್ತೆ. ಇಲ್ಲ ಗುರು ಕೊಟ್ಟಿಲ್ಲ. ಸೊ ಇಬ್ರು ಲಕ್ಕಿ ಸಬ್ಸ್ಕ್ರೈಬರ್ಸ್ ಮತ್ತೆ ಕಮೆಂಟ್ ಮಾಡಿದವ್ರಿಗೆ ಇದು ಕೊಡಬೇಕಿತ್ತು. ಸೊ ಓಕೆ ಕೊಡವ. ಅನುಜಿತ್ ಅಂತ ಒಬ್ರು ಕಮೆಂಟ್ ಮಾಡಿದ್ರು, ಸೊ ಅವ್ರು ಕೊಟ್ಬಿಡವ ಗುರು. ಓಕೆ ಸೊ ಗೈಸ್ ಅನುಜಿತ್ ಅವ್ರಿಗೂ ಕೊಟ್ಟಿದ್ದೀನಿ ಗುರು. ಇವಾಗ ಸ್ಪೆಲ್ಲಿಂಗ್ ತಪ್ಪ ಕರೆಕ್ಟಾಗಿ ಗೊತ್ತಿಲ್ಲ, ಬಟ್ ಕರೆಕ್ಟ್ ಇದೆ ಅನ್ಕೋತೀನಿ. ಓಕೆ ಸೊ ಇನ್ನೊಬ್ರು ಹರೀಶ್. ಸೊ ಅವ್ರಿಗೂ ಗುರು ಹೆಸರು ಕೊಟ್ಟಿದ್ದೀವಿ. ಸೊ ನಿಮ್ಮ ಹೆಸರು ಕಮೆಂಟಲ್ಲಿ ಬರಬೇಕು ಅಂದ್ರೆ ಏನಾರು ಬರೀರಿ ಗುರು, ನೋಡವ ಲಕ್ಕಿ ಇದ್ರೆ ನಿಮ್ಮ ಹೆಸರು ಶೌಟ್ ಔಟ್ ಅಲ್ಲಿ ಬರುತ್ತೆ. ಒಂದು ಪ್ರಾಣಿಗೆ ಹೆಸರು ಕೊಡವ, ಸೊ ಗೊತ್ತಾಗುತ್ತೆ ಪ್ರಾಣಿ ಝೂವಿಂದ ಆಚೆ ಹೋದ್ರು ಏನೇ ಆದ್ರೂ. ಓಕೆ ಸೊ ಇವಾಗ ಗುರು ಆನೆ ಸಾಕ್ಬೇಕು ಅಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ಜಾಗ ಬೇಕು ನಮ್ಗೆ. ಸೊ ಇಲ್ಲಿ ನೋಡ್ತಾ ಇದೀರಲ್ಲ, ಇಲ್ಲಿ ಕ್ರೊಕೊಡೈಲ್ಸ್ ಹಾಕಿದೀವಿ. ಈ ಕಡೆ ಆಸ್ಟ್ರಿಚ್ ಇದೆ, ಈ ಕಡೆ ನವಿಲಿದೆ, ಈ ಕಡೆ ಒಂದು ಸಣ್ಣ ಪ್ರಾಣಿ ಇದೆ. ನಮ್ಗೆ ಇಷ್ಟು ಜಾಗನೂ ಯೂಸ್ ಮಾಡ್ಕೋಬೇಕಾಗುತ್ತೆ ಗುರು ನಮ್ಮ ಎಲಿಫೆಂಟ್ಸ್ ಹಾಕ್ಬೇಕು ಅಂದ್ರೆ. ಯಾಕಂದ್ರೆ ಸಿಕ್ಕಾಪಟ್ಟೆ ದೊಡ್ಡ ಪ್ರಾಣಿ, ಸೊ ಸಿಕ್ಕಾಪಟ್ಟೆ ಜಾಗ ಎಳೆಯುತ್ತೆ ಅದು. ಮತ್ತೆ ಅದಕ್ಕೆ ನಾವು ಒಂದು ಮೇಲ್ಗಡೆಯಿಂದ ಹೋಗೋ ಥರನೂ ಒಂದು ಮಾಡಬೇಕು ಅಂತ ಇದ್ದೀನಿ ದಾರಿನ. ನೋಡವ ದಾರಿ ಆಗುತ್ತಾ ಆಗಲ್ವಾ ಅಂತ, ಬಟ್ ಮಾಡೇ ಮಾಡ್ತೀನಿ ಗುರು ನಾನಂತೂ, ಬೇಕೇ ಬೇಕು. ಯಾಕೆಂದರೆ ಎಲಿಫೆಂಟ್ಸ್ನ ಮೇಲ್ಗಡೆಯಿಂದ ನೋಡ್ಬೋದು ಅವರು. ಸೊ ಎಲಿಫೆಂಟ್ನ ಟಚ್ ಮಾಡೋಕ್ಕೆಲ್ಲ ಬಿಡಲ್ಲ ಅನಿಸುತ್ತೆ, ಅದು ಗೊತ್ತಿಲ್ಲ, ಬಟ್ ಆದರೆ ಮಾಡ್ತೀನಿ ಗುರು. ಅದು ಗ್ಲಾಸ್ ಅಂತೂ ಹಾಕೋಕ್ಕಾಗಲ್ಲ ಗುರು ಅದಕ್ಕೆ ನಾನು. ಸೊ ಅದಕ್ಕೆ ನಾನು ಇಲ್ಲ ರೆಡ್ ಬ್ರಿಕ್ ಹಾಕ್ಬೇಕಾಗುತ್ತೆ, ಗಾರ್ಡಿಯನ್ ಹಾಕ್ಬೇಕಾಗುತ್ತಿಲ್ಲ, ಇದು ಯಾವುದೋ ವಾಲ್, ಇದು ಈ ವಾಲ್ನ ಹಾಕ್ಬೇಕಾಗುತ್ತೆ. ಮತ್ತು ಈ ವಾಲ್ನ ನಾನು ಒಳ್ಳೆ ಹೈಟಲ್ಲಿ ಕೂಡ ಹಾಕ್ಬೇಕಾಗುತ್ತೆ. ಸೊ ಮರನೂ ಹಾಕ್ಬೋದು ಗುರು ನಾನು. ವುಡನ್ ಲಾಕ್ಸು ಕೂಡ ಹಾಕ್ಬೋದಲ್ಲ, ವುಡನ್ ಲಾಕ್ಸೇ ಹಾಕ್ಬಿಡವ ಬಿಡಿ. ಬಟ್ ಜನ ನೋಡಬೇಕು ಅಂದರೆ ಒಂದು ಸ್ವಲ್ಪ ಗ್ಲಾಸ್ ಬಿಡಬೇಕಾಗುತ್ತೆ, ಅದೊಂದು ಪ್ರಾಬ್ಲಮ್ ಇರುತ್ತೆ. ಓಕೆ ಅದು ಮಾಡೋದಾದಮೇಲೆ ಬೇಕಾದ್ರೆ ಫ್ರಂಟಲ್ಲಿ ಗ್ಲಾಸ್ ಹಾಕ್ಬಿಟ್ಟು ಹಂಗೆ ಮಾಡ್ಬೋದು ಗುರು. ತಡ್ರೆ ನಿಮ್ಗೆ ಐಡಿಯಾ ತೋರಿಸ್ತೀನಿ ಹೆಂಗೆ ಮಾಡ್ತೀನಿ ಅಂತ.
ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, first ಒಂದು ಲೇಯರ್ ಗ್ಲಾಸು. ಓಕೆ ಗುರು, ಒಂದು ಲೇಯರ್ ಗ್ಲಾಸ್ ಹಾಕ್ಬಿಟ್ರವ first. ಓಕೆ ಗೈಸ್, ಇವಾಗ ಒಂದು ಲೇಯರ್ ಗ್ಲಾಸ್ ಹಾಕಿದ್ದೀನಿ ಗುರು. ಒಂದು ಲೇಯರ್ ಗ್ಲಾಸು ಅಂದರೆ ಗೈಸ್ ಇದು ಸ್ವಲ್ಪ ಉದ್ದ ಮಾಡಬೇಕಿತ್ತು ಅನಿಸುತ್ತೆ ಅಲ್ವಾ? ಬೇಡ ತಡೀರಿ, ಇವಾಗ ಇದನ್ನು ಉದ್ದ ಮಾಡೋದು ಬೇಡ. ಓಕೆ, ಇಲ್ಲೊಂದು ಸ್ಟೀಲ್ ಮೆಶ್ ಹಾಕ್ಬಿಡವ, ಬಟ್ ಸ್ಟೀಲ್ ಮೆಶು ಉದ್ದ ಬರಲಿ. ಓಕೆ ನೈಸ್, ಇಲ್ಲಿಂದ ಸ್ಟ್ರೈಟ್ ಹೋಗ್ಬೇಕು ಗುರು. ಓಕೆ ಗೈಸ್, ಸೊ ನೋಡ್ತಾ ಇದ್ದೀರಲ್ಲ, ಇಲ್ಲಿಂದ ಜನ ಆರಾಮಾಗೂ ನೋಡ್ಬೋದು. ಮತ್ತು ಅವರು ಸ್ಟೀಲ್ ಮೆಶ್ನ ಮುಟ್ಟಬಾರ್ದು ಅನ್ನೋದಕ್ಕೆ ಒಂದು ಗ್ಲಾಸ್ ಕೂಡ ಹಾಕಿದ್ದೀವಿ. ಸೊ ಇವಾಗ ಆನೆ ಈ ಕಡೆ ಇದ್ರೂ ಅವರು ಕಾಣುತ್ತೆ, ಬಟ್ ನಾವು ಈ ಕಡೆ ಸೈಡಲ್ಲೆಲ್ಲ ವುಡನ್ ಲಾಕ್ಸ್ ಹಾಕಿದ್ರೆ ಏನು ಗೊತ್ತಾಗಲ್ಲ ಅವ್ರಿಗೆ, ಆಗ ಅವ್ರಿಗೇನು ಪ್ರಾಬ್ಲಮ್ ಬರಲ್ಲ ಅನಿಸುತ್ತೆ. ಸೊ ಅದಕ್ಕೆ ಈ ಥರ ಒಂದು ಐಡಿಯಾ ಮಾಡಿದ್ದೀನಿ ನೋಡಿ, ಐಡಿಯಾ ಹೆಂಗಿದೆ ಅಂತ. ಓಕೆ ಗುರು, ಸೊ ಇವಾಗ ಇಲ್ಲಿಂದ ಒಂದು ಈಗ ಬರ್ಬೇಕು ಗುರು. ತಡೀರಿ, ಒಂದು ಉದ್ದ ಜಾಗ ಫುಲ್ಲು. ಓಕೆ, ಇಲ್ಲಿಂದ ಒಂಚೂರು ಬಾ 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 ಬಾ, ಸಾಕಾ ಅಂತ ಸಾಕಾಗುತ್ತೆ ಆನೆಗೆ. ಮೇ ಬಿ ನಾನು ಸ್ವಲ್ಪ ದೊಡ್ಡದು ಮಾಡ್ತೀನಿ ಗುರು, ಆಮೇಲೆ ಮುಂದೆ ಬೇಕಾಗಿ ಹೋಗ್ಬಿಟ್ರೆ ಭಾಳ ಕಷ್ಟ ಆಗುತ್ತೆ ಅದೊಂದು. ಓಕೆ ನೈಸ್, ಸಾಕು ಗುರು, ಇಷ್ಟಾದರೆ ಸಾಕು. ಬಟ್ ನಮ್ಮ ದುಡ್ಡು ಸಿಕ್ಕಾಪಟ್ಟೆ ಖಾಲಿ ಆಗುತ್ತೆ ಗುರು. ಇದು ಸ್ಟೀಲ್ ಮೆಶ್ಶು ಭಾಳ ಕಾಸ್ಟ್ಲಿ ಇದೆ, $3 ಇದೆ ಅದು. ಓಕೆ, ಇವಾಗ ಒಂದು ಗ್ಲಾಸ್ ಬೇಕು. ಗ್ಲಾಸ್ನ ಇದೇ ರೀತಿ ಕ್ರಾಸಲ್ಲಿ ಹಾಕ್ಬಿಡೋದ ಅಂತ. ಲೆಂತ್ ಸ್ವಲ್ಪ ಕಡಿಮೆ ಸಾಕು. ಲೆಂತ್ ಈಗ ವಾಪಸ್ 8 8 8 ಹಾಕಿ, ಡನ್. ಬಟ್ ಗೈಸ್, ಈ ಕಡೆ ಸ್ವಲ್ಪ ಗ್ಲಾಸ್ ಲೆಂತ್ ಸ್ವಲ್ಪ ದೊಡ್ಡದು ಮಾಡವ, ತಡೀರಿ. ಇಂದ ಸ್ವಲ್ಪ ಗ್ಲಾಸ್ ಲೆಂತ್ನ ದೊಡ್ಡದು ಮಾಡಿ. ಓಕೆ, ಈ ಕಡೆ ಇನ್ನೊಂದು ಐಡಿಯಾ ಇದೆ ನನ್ನ ಹತ್ರ. ಆ ಪ್ರಾಣಿ ತರಬೇಕು ಅಂದರೆ ಸ್ವಲ್ಪ ಇಲ್ಲಿ ಗ್ಲಾಸ್ ದೊಡ್ಡದು ಮಾಡಬೇಕಾಗತ್ತೆ. ಅದಕ್ಕೆ ಈ ಕಡೆಯಿಂದ ಹೋಗ್ಬೋದಾ? ಇದೇ ಗುರು ಹೋಯ್ತಲ್ಲ ಇದು, ಮೇ ಬಿ ಓ ಆಚೆ ಆಗ್ಬಿಟ್ಟಿತ್ತು ಅದಕ್ಕೆ. ಓಕೆ ಗೈಸ್, ಈಗ ಸರಿಯಾಗಿ ಬಂತು ಗುರು. ಬಟ್ ಅರೆ ಇದರ ಲೆಂತ್ ಸ್ವಲ್ಪ ಇನ್ಕ್ರೀಸ್ ಮಾಡಿ ಈಗ 8 ಡನ್ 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 ಗುರು. ಆಯ್ತು. ಇವಾಗ ಗೈಸ್ ಈ ಕಡೆಯಿಂದ ಸಿಕ್ಕಾಪಟ್ಟೆ ದೊಡ್ಡದಾಗಿ ಹಾಕಿದ್ದೀನಿ, ಯಾಕೆ ಅಂದರೆ ಈ ಕಡೆ ನಮ್ಮದು ಪಾಂಡ್ ಬರುತ್ತೆ. ಸೊ ನೀರು ಗೀರು ಏನಾದ್ರು ಇದ್ದರೆ ಆ ಥರ ಒಂದು ಫ್ಲೋ ಬಂದರೆ ಅದಕ್ಕೆ ಅಂತ. ಇಲ್ಲಿ ನೋಡಿ ಸ್ಟೈಲ್ ಕೂಡ ಆಗಿದೆ, ಇದೊಂದು ಸ್ವಲ್ಪ ಸ್ಟೈಲಿಶ್ ಆಗಿ ಕೂಡ ಕಾಣ್ತಾ ಇದೆ. ಸೊ ಈ ಕಡೆ ಈ ವರ್ಕರ್ಸ್ಗೂ ಬಿಡ್ಬೋದು ನಾವು. ಸೊ ಅವ್ರೇನೇ ಒಳಗಡೆ ಹೋಗ್ಬೇಕಾದ್ರೂ ಎರಡು ಡೋರ್ ಪ್ರೊಟೆಕ್ಷನಿಂದ ಹೋಗ್ಬೇಕು ಗುರು. ಯಾಕಂದರೆ ಆನೆ ಯಾವಾಗ ಬೇಕಾದ್ರೂ ಏನು ಬೇಕಾದ್ರೂ ಮಾಡ್ಬೋದು. ಆ ಕಾರಣದಿಂದ ಎರಡು ಪ್ರೊಟೆಕ್ಷನ್ ಲೇಯರ್ ಇರುತ್ತೆ ಮತ್ತು ಎರಡು ಬಾಗಿಲು ಇರುತ್ತೆ ಅವ್ರಿಗೆ ಬರೋಕ್ಕೆ. ಓಕೆ, ಸೊ ಡನ್, ಇವಾಗ ಇದಾಗಿದೆ ಗುರು. ಇವಾಗ ಸ್ಟೀಲ್ ಮೆಶ್ಗಿಂತ ನಮಗೆ ಎರಡನ್ನು ಜಾಯಿನ್ ಮಾಡ್ಬಿಡೋದ. ಡನ್ ಗುರು, ಆಯ್ತು. ಇವಾಗ ಇಷ್ಟು. ಇವಾಗ ವುಡನ್ ಲಾಕ್ಸು. ಸೊ ವುಡನ್ ಲಾಕ್ಸಿಂದ ಓಕೆ ಗುರು, ಇಲ್ಲಿಂದ ಬರ್ತಾ ಇದ್ದೀವಿ. ಇವಾಗ ಈ ಕಡೆಯಿಂದ ಒಂಚೂರು ಹಾಕ್ಬೇಕು. Nice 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 nice. ಬಾ ಬಾ ಬಾ. ಓ ಸಿಕ್ಕಾಪಟ್ಟೆ ಮುಂದೆ ಬಂದ್ಬಿಟ್ನಾ ಅಂತ, ಜಾಸ್ತಿ ಮುಂದೆ ಬಂದು ಡನ್ ಇಂದ ಒಂಚೂರಿಗೆ ಕ್ರಾಸು. ಬಟ್ ಗೈಸ್, ಇಲ್ಲಿ ಜನ ಮೆಟ್ಲಿಂದ ಹತ್ಕೊಂಡು ಹೋಗ್ಬೇಕಾದ್ರೆ ಸ್ವಲ್ಪ ಕಾಣಲಿ ಅಂತ ಇದನ್ನು ಸ್ವಲ್ಪ ಚಿಕ್ಕದು ಮಾಡ್ಬಿಡ್ತೀನಿ ತಡೀರಿ. ಈ ಕಡೆ ಇಷ್ಟು ಹಾಕಿದ್ರೆ ಸಾಕು ಗುರು. ಡನ್ ಗೈಸ್, ಪ್ರೊಟೆಕ್ಷನ್ ಇಲ್ಲಿಗೇನೆ ಆಯಿತು ಗುರು. ಸೊ ಗೈಸ್ ನೋಡ್ತಾ ಇದ್ದೀರಲ್ಲ, ಇಷ್ಟು ಪ್ರೊಟೆಕ್ಷನ್ ಮಾಡಿದೀವಿ ಗುರು ಇವಾಗ. ಮತ್ತು ಈ ಕಡೆ ಗ್ಯಾಪ್ ಕೂಡ ಬಿಟ್ಟಿದ್ದೀವಿ, ಯಾಕೆಂದರೆ ಜನ ಈ ಕಡೆಯಿಂದ ಎಗರಬಾರ್ದು ಅಂತ. ಎಗರಲ್ಲ ಜನ, ಬಟ್ ಒಂದು ಸೇಫ್ಟಿ ಮೆಷರ್ಗೋಸ್ಕರ. ಸೊ ವುಡನ್ ಲುಕ್ ಇರೋದ್ರಿಂದ ಇನ್ನೂ ಸ್ವಲ್ಪ ಸ್ಟೈಲಿಶಾಗಿ ಕಾಣ್ತಾ ಇದೆ ಅದು. ಸೊ ನಾವೇನಾದ್ರು ಕಲ್ಗಿಲ್ಲಿಂದ ಕಟ್ಟಿದ್ರೆ ಅಷ್ಟು ಇದಾಗಿ ಕಾಣ್ತಾ ಇರಲಿಲ್ಲ ಆನೆಗೋಸ್ಕರ. ಸೊ ಈ ಥರ ಮಾಡಿದ್ದೀವಿ. ಇವಾಗ ಬಾಕ್ಲು ಇಡಬೇಕು ಗುರು. ಬಾಕ್ಲು ನಾನು ಏನು ಯೋಚನೆ ಮಾಡ್ತಾ ಇದ್ದೀನಿ ಅಂದರೆ ಗೈಸ್, ನಾವು ಬಾಕ್ಲನ್ನ ಈ ಕಡೆ ಇಟ್ಟರೆ ಸ್ವಲ್ಪ ಜನಕ್ಕೆ ಪ್ರಾಬ್ಲಮ್ ಆಗುತ್ತೆ. ಆ ಕಾರಣದಿಂದ ನಾನು ಸ್ವಲ್ಪ ಈ ಕಡೆ ಸೈಡಲ್ಲಿ ಇಡ್ತೀನಿ. ಅದಕ್ಕೆ ಗುರು ಈ ಕಡೆ ಸ್ವಲ್ಪ ಈ ಕಡೆ ಆಗಲೇ ಹೇಳ್ದಂಗೆ ಎರಡೆರಡು ಡೋರ್ ಮಡಗಿದ್ರೆ ತುಂಬ ಚೆನ್ನಾಗಾಗುತ್ತೆ. ನೈಸ್. ಇಲ್ಲಿಂದ ನೋಡ್ಗುರು, ಈ ಕಡೆಯಿಂದ ಇಷ್ಟು ಮಡಗಿದ್ದೀವಿ. ಬಟ್ ಈ ಜಾಗನ ಆಮೇಲೆ ನಾವು ರೋಡ್ನ ಮೇಲ್ ಮಾಡಿದಾಗ ಕಂಟಿನ್ಯೂ ಮಾಡ್ಕೊಂಡು ಹೋಗವ. ಬಟ್ ಇವಾಗ first ಆನೆ ತರಕ್ಕೆ ಒಂದು ಗೇಟ್ನ ಮಡಗ್ಬಿಡವ. ಓಕೆ, ಬ್ಯಾರಿಯರ್ ಆಯ್ತು. ಇವಾಗ ಒಂದು ಟ್ರ್ಯಾಕರ್ ಗೇಟ್ ಗುರು, ಇದು ನಮಗೆ ಬೇಕೇ ಬೇಕಾಗುತ್ತೆ. ಆ ಕಾರಣದಿಂದ ಇದು ಇಲ್ಲಿ ಮಡಗದ, ತಡೀರಿ ತಡೀರಿ. ಓಕೆ ಗುರು, ಈ ಕಡೆಯಿಂದ ಈ ಗೇಟಾ, ನೆಕ್ಸ್ಟ್ ಆ ಕಡೆಯಿಂದ ಒಂದು ಮಾಮೂಲಿ ಗೇಟು, ಬಟ್ ಅದು ಈ ಕಡೆಯಿಂದ ಬರ್ಬೇಕು. ತಡೀರಿ ತೋರಿಸ್. ಹಾಂ, ಈ ರೀತಿ ಗುರು ಸಾಕು ಗೈಸ್. ಇವಾಗ ಸರಿಯಾಗಿದೆ ನೋಡಿ. ಇವಾಗ ಎರಡೆರಡು ಪ್ರೊಟೆಕ್ಷನ್ ಗೇಟ್ ಇರೋದ್ರಿಂದ ಇನ್ನೂ ಸೈಕಾ ಕಾಣ್ತಿದೆ ಗುರು ಇದು. ಅವ್ನು ಈ ಕಡೆಯಿಂದ ಹೋಗ್ಬೋದು, ಆ ಕಡೆಯಿಂದ ಹೋಗ್ಬೋದು, ಮತ್ತು ಅವನಿಗೆ ಗೊತ್ತಾಗೋದು ಇಲ್ಲ ಗೈಸ್. ಅವನಿಗೆ ಅಂದರೆ ಝೂ ಕೀಪರ್ಗೆ ಸ್ವಲ್ಪ ಏನು ಪ್ರಾಬ್ಲಮ್ ಆಗಲ್ಲ ಅಂತ. ಓಕೆ, ಸೊ ಗೈಸ್ ನಡೆದಿದ್ದೀವಿ ಇವಾಗ, ಇಷ್ಟು ಮಾಡಿದ್ದೀವಿ ಗುರು ಇವಾಗ. ನೈಸ್, ಇಷ್ಟು ಜಾಗ ಸಾಕಾಗುತ್ತೆ ಗುರು ಇದು ಆನೆಗೆ. ನೋಡಿ ಇಲ್ಲಿ ಎಲ್ಲ ಜಾಗಕ್ಕಿಂತ ಸಿಕ್ಕಾಪಟ್ಟೆ ದೊಡ್ಡ ಜಾಗ ಅಂದರೆ ನಾವು ಕೊಟ್ಟಿರೋದು ಆನೆಗೇನೆ, ಬೇಕೇ ಬೇಕು ಗುರು ಆನೆಗೆ. ಸೊ ಗೈಸ್, ಮತ್ತು ನೀವು ಯಾವ ಯಾವ ಊರಿಂದ ನಮ್ಮ ವೀಡಿಯೋನ ನೋಡ್ತಾ ಇದ್ದೀರಾ ಅಂತ ಒಂದು ಸಣ್ಣ ಕಮೆಂಟ್ ಹಾಕಿ ನೋಡವ ಗುರು, ಯಾವ ಯಾವ ಊರಿಂದ ನೋಡ್ತಾ ಇದ್ದಾರೆ ಕರ್ನಾಟಕದಿಂದ ಅಂತ. ಗೈಸ್ ಸಿಕ್ಕಾಪಟ್ಟೆ ಇಷ್ಟಪಡ್ತಾ ಇದ್ದೀರಾ ಗುರು ನೀವೆಲ್ಲ, ವೀಡಿಯೋ ಹಾಕೋದೆಲ್ಲ ನೋಡ್ತಾ ಇದ್ದೀರಾ. Thank you so much guys. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತೀನಿ, ಕೇಳ್ಕೊತೀನಿ. ಓಕೆ ಗೈಸ್, ಸೊ ಇವಾಗ ಹೋಗವ. ಅದಾದಮೇಲೆ ಏನೇನು ಬೇಕೋ ಹ್ಯಾಬಿಟೇಟ್ ಮೇಲೆ ನೋಡವ, ಅಥವಾ ಫಸ್ಟೇ ಪಾಯಿಂಟ್ ಮಾಡಿಬಿಡವ ತಡ್ರೆ first. ಆಮೇಲೆ ಆನೆ ಖಾಲಿ ಗೀಲಿ ಆಗಿಬಿಟ್ರೆ ಅದೊಂದು ಪ್ರಾಬ್ಲಮ್ಮು. ಆನೆ ತೊಗೊಂಡು ಬಂದ್ಬಿಡ್ಬೇಕು ಗುರು first. ಇಲ್ಲಿ ಹೇಳೋಕ್ಕಾಗಲ್ಲ ಗೈಸ್ ಯಾವಾಗ ಆನೆ ಮಾಯ ಆಗಿಬಿಡುತ್ತೆ, ಯಾವಾಗ ಬರುತ್ತೆ ಅಂತ. ಸೊ ಜಿಂಕೆ ಕೂಡ ಸಾಕ್ಬೇಕು ಗುರು, ಜಿಂಕೆನೂ ಸಾಕಬೇಕು. ಕಮೆಂಟ್ ಹಾಕಿದ್ರಿ ಒಬ್ಬರು, ಜಿಂಕೆನೂ ಸಾಕವ ಗೈಸ್. ಇನ್ನೂ ನಾವು ಸ್ನೇಕು ಅದು ಇದು ಎಲ್ಲನೂ ತಂದಿಲ್ಲ, ಸ್ನೇಕ್ ಎಲ್ಲನೂ ತರಬೇಕು ಗುರು. ಓಕೆ, ಸೊ ಗೈಸ್ ಇಲ್ಲಿ ಇದೆ ನೋಡಿ, ಇಲ್ಲಿ ಇಂಡಿಯನ್ ಎಲಿಫೆಂಟು, ಒಂದು ಮೇಲು ಒಂದು ಫೀಮೇಲು ಗುರು, ಎರಡೂ ತೊಗೊಂಡ್ಬಿಡವ. ತಡೀರಿ, ಒಂದು 32 ಇಯರ್ಸ್ ಇರೋದು ಬೇಡ ಗುರು ನಮಗೆ, ಒಂದು ಇದ್ರ ಪಾಯಿಂಟಲ್ಲಿ ತೊಗೋಬೋದು. ತಡೀರಿ, ಒಂದು ಇದು ತೊಗೊಂಡ್ಬಿಡವ ಗುರು. ಓಕೆ, ಜಾಹ್ನವಿ ಅಂತೆ ಗುರು ಯಾನೆ ಹೆಸರು. ಓಕೆ, ಸೊ ನೋಡವ ತಡೀರಿ, ಸೈಜ್ ಸ್ವಲ್ಪ ದೊಡ್ಡದಾಗಿರೋದು ಬೇಕಾಗುತ್ತೆ. ಓಕೆ, ಇದೊಂದು ನೈಸ್ ಗುರು. ಇವಾಗ ಸದ್ಯಕ್ಕೆ ಎರಡು ಆನೆ ತಂದಿರವ, ಬಟ್ ಮೂರಾನೆ ತಂದ್ಬಿಡವ. ಸೊ ದಸರಾದಲ್ಲಿ ಮೂರಾನೆ ಯೂಸ್ ಮಾಡ್ತಾರಲ್ಲ ಫ್ರಂಟಲ್ಲಿ, ಸೊ ಅದಕ್ಕೆ ಮೂರಾನೆ ಗುರು, ಎರಡು ಹೆಣ್ಣಾನೆ ಒಂದು ಗಂಡಾನೆ. ಸೊ ನೋಡವ ತಡೀರಿ ಇವಾಗ. ಸೊ ಟ್ರೇಡ್ ಸೆಂಟ್ರಲ್ಲಿ ಬಂದಿರುತ್ತೆ ಗುರು ನಮ್ಮ ಮೂರು ಆನೆಗಳು. Okay, oh nice guys. Okay, so send to zoo. ತಡಿ ತಡಿ ಗುರು ತಡಿ. ಓಕೆ, ಇಲ್ಲಿಗೆ ಡೆಲಿವರಿ ಇದಕ್ಕೆ. ಇವಾಗ ಇದನ್ನ ಗುರು ಬೇಕು ತರಿಸ್ಬೇಕಾಗಿರೋದು. ಓಕೆ, ಇದೊಂದು ತರ್ಸಾಯ್ತು, ಇದೊಂದು ಗುರು, ಎಲ್ಲ ಆಯ್ತಲ್ಲ, ಎಲ್ಲ ಆಯ್ತು ಇವಾಗ. ಇನ್ನೇನು ಮತ್ತೆ? ಸೊ ಆಲ್ರೆಡಿ ಗೈಸ್ ಇವಾಗ ತರಿಸಿದೀವಿ ಗುರು, ಇವಾಗ ಹೋಗ್ಬೇಕು ಅಷ್ಟೇ. ಎತ್ಕೊಂಡು ಓಡ್ತಾ ಇದ್ದೀನಿ ಗುರು. ಇವ್ನು ಹೆಂಗೆ ಎತ್ಕೊಂಡು ಹೋಗ್ತಾನೆ ಗುರು ಅಷ್ಟು ದೊಡ್ಡ ಆನೆನ ಒಂದು ಬಾಕ್ಸಲ್ಲಿ. ಬಟ್ ಜನ ನೋಡಿ ಗುರು, ಇನ್ನೂ ಆನೆ ಬರೋಕ್ಕಿಂತ ಮುಂಚೆನೇ ಇಷ್ಟೊಂದು ಜನ ಸಾಗರ ಅಲ್ಲ ಗುರು ಇದು. ಏನು ದಸರಾ ಗಿಸರಾ ಮಾಡ್ತಾ ಇಲ್ಲ ಗೈಸ್ ನಾವಿಲ್ಲಿ ಝೂ ಅಲ್ಲಿ, ಬಟ್ ಯಾರು ಇಷ್ಟೊಂದು ಜನ ಬಂದ್ಬಿಟ್ಟಿದ್ದಾರೆ. ಬನ್ನಿ ಬನ್ನಿ ನೋಡವ ನೋಡವ ಬನ್ನಿ ಆನೆ ಹೆಂಗೆ ಬರುತ್ತೆ ಅಂತ. ಓಕೆ, ಏನು ಆಸ್ಟ್ರಿಚ ಇದು? ಓ ಇಲ್ಲ ಗುರು, ನಾನೇನೋ ಆಸ್ಟ್ರಿಚ್ ಓಡ್ ಬಂದ್ಬಿಡ್ತು ಅಂದ್ಕೊಂಡೆ ಗೈಸ್ ನಾನು. ಓಕೆ, ನೋಡುವ ಗುರು ಇವಾಗ. ಓ, ಅದಕ್ಕಿಂತ ಮುಂಚೆ ಗೈಸ್ ಒಂದೇ ಒಂದು ನಿಮಿಷ ಪಾಸ್ ಮಾಡಿರವ. ನಾವು ಇದನ್ನು ಹ್ಯಾಬಿಟೇಟ್ಗೆ ಹಾಕ್ಬೇಕಾಗುತ್ತೆ ಗುರು, ಇಲ್ಲ ಅಂದರೆ ಸ್ಟಾಫ್ ಯಾರೂ ಬರೋದೇ ಇಲ್ಲ ಗೈಸ್. ಆ ಕಾರಣದಿಂದ ನೋಡಿ ಇಲ್ಲಿ ಯಾರೂ ಬರ್ತಾನೆ ಇಲ್ಲ ವರ್ಕ್ ಮಾಡೋಕ್ಕಿಂತ. ಇದನ್ನ ಹಾಕ್ಬೇಕು, ಮತ್ತು ಇಲ್ಲಿ ಇದನ್ನು ಆ್ಯಡ್ ಮಾಡ್ಬಿಡ ವರ್ಕ್ ಝೋನ್ಗೆ. ಓಕೆ, ಸೊ ವರ್ಕರ್ಸ್ಗೆ ಇವಾಗ ಇನ್ನೊಂದು ದೊಡ್ಡ ಕೆಲಸ ಸಿಕ್ಕಿದೆ ಗುರು. ಅದೇನಂದರೆ ಆನೆ ನೋಡ್ಕೊಳ್ಳೋದೇ ದೊಡ್ಡ ಕೆಲಸ. ನೈಸ್. ನೋಡವ ತಡೀರಿ ಗುರು, ಇವಾಗ ಎತ್ಕೊಂಡು ಹೆಂಗೆ ಬರ್ತಾನೆ ಅಂತ. ಗೈಸ್ ಇದೇ ಬಾಗ್ಲಿಂದ ಎತ್ಕೊಬೋದಂತ ತಡೀರಿ, ಇವಾಗ ನೋಡ್ತಾ ಇರಿ. ಎತ್ಕೊಂಡು ಬಂದ ಗುರು, ಬಿಟ್ಟ ಗುರು. ಗೈಸ್ ಫೈನಲಿ ಗುರು ಆನೆ ಬಂದಿದೆ. first ಹೆಣ್ಣಾನೆ ಬಂದಿದೆ ಗುರು ಇವಾಗ ನಮ್ಮ Zooಗೆ. ಸೊ ಓಕೆ, ಇದನ್ನು ಇನ್ನೊಂದು ಗಂಡಾನೆ ಅನ್ಸುತ್ತೆ ಗುರು. ಯಪ್ಪ ಗೈಸ್ ಏನು ದೊಡ್ಡದಾಗಿದೆ ಗುರು ಇದು. ಇಲ್ಲಿ ನೋಡಿ, ಇಲ್ಲಿ ಮೂರು ಆನೆ ಗೈಸ್, ಇನ್ನೂ ಚಿಕ್ಕ ಆನೆ ಗುರು ಅದು. ಇಲ್ಲಿ ನೋಡಿ, ಇಲ್ಲಿ ಮೂರು ಮೂರು ಆನೆ. ಏನು ಸೈಕಾ ಕಾಣ್ತಿದೆ ಗುರು, ದಂತ ನೋಡಿ ಅದ್ರದ್ದು. ವಾರೇ ವಾ, ಸೈಕಾ ಕಾಣ್ತಿದೆ ಗುರು ಇದು. ಬಟ್ ಇನ್ನು ಎನ್ವೈರ್ನಮೆಂಟ್ ಅವೆಲ್ಲ ಸೆಟ್ ಮಾಡಬೇಕು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಮರಿ ಆನೆ ನೋಡಿ, ಸೊಂಡ್ಲು ಕೂಡ ಅಲ್ಲಾಡಿಸ್ತಾ ಇದೆ. ಬಟ್ ಇನ್ನೊಂದು ಯಾಕೋ ಬಂದಿದ್ದ ತಕ್ಷಣ ಕೂತ್ಕೊಬಿಟ್ಟಿದೆ, ಯಾಕೆ ಅಂದರೆ ಅದು ಟ್ರಾವೆಲ್ ಮಾಡಿರೋದ್ರಿಂದ ಸುಸ್ತಾಗಿರ್ಬೋದು ಗುರು. ಇಲ್ಲಿ ನೋಡಿ ಇಲ್ಲಿ. ಓಕೆ, ಸೊ ನಮ್ಮ ಅಭಿಮನ್ಯು ಅಂತ ಕರೆಯವ ಇನ್ಮೇಲೆ ನಮ್ಮ ಗಂಡಾನೇನ ಗುರು. ಓಕೆ, ಸೊ ಅಭಿಮನ್ಯು ಥರನೇ ಇದ್ದಾನೆ ಗುರು ಇವನು. ಸೊ ಇವಾಗ ಇವ್ರಿಗೆ ನಾವು ಒಂದು ಪಾಂಡ್ ಮಾಡ್ಕೊಡ್ಬೇಕಾಗುತ್ತೆ, ಒಂದು ಶೆಲ್ಟ್ರ್ ಕೂಡ ಮಾಡ್ಕೊಡ್ಬೇಕಾಗುತ್ತೆ. ಇವಾಗ ಸ್ವಲ್ಪ ಅಡ್ಜಸ್ಟ್ ಆಗಲಿ ಜಾಗಕ್ಕೆ. ಇಲ್ಲಿ ನೋಡಿ ಗುರು, ಏನು ಸೈಕಾಗಿ ಕಾಣ್ತಾ ಇದ್ದಾರೆ, ನನಗೆ ನೋಡ್ತಾನೆ ಇರಬೇಕು ಅನಿಸ್ತಾ ಇದೆ ಇದನ್ನು. ಬಟ್ ಆದರೆ ಇವ್ರು ಇನ್ನೂ ಅಡ್ಜಸ್ಟ್ ಆಗೋಕ್ಕಿಂತ ಮುಂಚೆ ನಾವಿಲ್ಲಿ ಒಂದು ಶೆಲ್ಟ್ರ್ ಎಲ್ಲ ಮಾಡಬೇಕಾಗುತ್ತೆ. ಓಕೆ, ಸೊ ಇವಾಗ ಏನು ಬೇಕು ಗುರು? ಗ್ರಾಸ್ ಬೇಕಾ ಜಾಸ್ತಿ? ಹಂಗಂದ್ರೆ ಗ್ರಾಸ್ ಹಾಕೋದ ಬಿಡಿ. ಓ ಗೈಸ್, ಉಡ್ಡೆ ಹೊಡೆದ ತಡ್ರಿ ತಡ್ರಿ ತಡ್ರಿ. ಅಯ್ಯೋ ಗೈಸ್, ಉಡ್ಡೆ ಹೊಡೆದಾಕ್ಬಿಟ್ರ. ಅಯ್ಯೋ ಗೈಸ್, ನೀವು ನೋಡಿದ್ರೆ ಅಲ್ಲಿ ಹೊಡೆದೇ ಹಾಕ್ಬಿಟ್ನಲ್ಲ ಗುರು ಇವನು. ಭಾಳ ಸ್ಟ್ರಾಂಗ್ ಇದ್ದಾನೆ ಗೈಸ್ ಇವನು. ತಡೀರಿ, ಇಲ್ಲಿ ನಾವೇನಾದ್ರು ಒಂದು ಸ್ವಲ್ಪ ಬ್ಯಾರಿಯರ್ ಹಾಕ್ಬೇಕಾಗುತ್ತೆ ಗುರು. ನಾನು ಆಗಲೇ ಅಂದ್ಕೊಂಡೆ ಬ್ಯಾರಿಯರ್ ಹಾಕಬೇಕು ಅಂತ. ಸೊ ತಡೀರಿ, ಇಲ್ಲಿ ಎಲೆಕ್ಟ್ರಿಕಲ್ ಬ್ಯಾರಿಯರ್ ಹಾಕಿರವ ಗುರು. ಗೈಸ್, ನನಗೆ ಆನೆಗೆ ಹಿಂಸೆ ಕೊಡಬೇಕು ಅಂತ ಅಲ್ಲ, ಬಟ್ ಆನೆಯಲ್ಲಿ ಎಲೆಕ್ಟ್ರಿಕಲ್ ಬ್ಯಾರಿಯರ್ ಹಾಕಲಿಲ್ಲ ಅಂದರೆ ಭಾಳ ಕಷ್ಟ ಆಗುತ್ತೆ ಗುರು ಆನೆಗೆ. ಆಮೇಲೆ ಬಂದು ಜನದ ಮೇಲೆಲ್ಲ ದಾಳಿ ಮಾಡ್ಬಿಡುತ್ತೆ ಗೈಸ್. ಏನು ಗುರು ಈ ಥರ ಒಂದೇ ಸತಿ ಬಂದಿದ್ದ ತಕ್ಷಣ ಅಟ್ಯಾಕ್ ಮಾಡಲಿ. ನಾನು ಹೇಳಲಿಲ್ವಾ ನಿಮಗೆ? ಅದಕ್ಕೆ ನಾನು ಎರಡೆರಡು ಪ್ರೊಟೆಕ್ಷನ್ ಕೊಟ್ಟಿದ್ದು ಆಗಲೇ. ಬಟ್ ಎರಡೆರಡು ಪ್ರೊಟೆಕ್ಷನ್ ಕೊಟ್ಟರೆ ಏನು ಗ್ಲಾಸ್ ಏನು ಹೊಡ್ಕೊ ಬರ್ತಾ ಇರಲಿಲ್ವಾ ಅದು? ತಡಿ ಗುರು, ಇವಾಗ ಇದೊಂದು ಹಾಕ್ಬಿಟ್ರವ. ಹಂಗಾರೆ ಗೈಸ್ ನಾವು ವುಡನ್ ಲಾಕ್ಸ್ ಹಾಕಿದೆ ವೇಸ್ಟ್ ಅನ್ಸುತ್ತೆ. ಅದು ನಾವು ಅದನ್ನೇ ಹಾಕ್ಬೇಕಿತ್ತು ಮೇ ಬಿ. ಇರಲಿ ಬಿಡಿ, ಗೊತ್ತಾಗಿಲ್ಲ, ಈಗಿಂದ ನೋಡ್ಕೊಂಡು ಮಾಡವ ಅದನ್ನು. ಇಲ್ಲಿಗೆ ಹಾಕ್ಬಿಡೋದ ಗುರು, ಸಾಕು. ತಡ್ರಿ, ಇವೆಲ್ಲಾನು ಎಲೆಕ್ಟ್ರಿಕ್ ಚೇಂಜ್ ಮಾಡ್ಬಿಡೋದ ಬೇಡ ಗೈಸ್. ಎಲೆಕ್ಟ್ರಿಕ್ ಎಲ್ಲ ಚೇಂಜ್ ಮಾಡ್ಬಿಟ್ರೆ ಪಾಪ ಅದು ಆಚೆನೇ ಬರೋಕ್ಕಾಗಲ್ಲ, ಆಗ ಸ್ವಲ್ಪ ಇದು ಮಾಡೋಕ್ಕಾಗಲ್ಲ. ನೋಡವ, ಇದೇನಾದ್ರು ಸ್ವಲ್ಪ ಡ್ಯಾಮೇಜ್ ಮಾಡಿದ್ರೆ ನಾವು ಅವಾಗ ಸ್ವಲ್ಪ ಎಲೆಕ್ಟ್ರಿಕ್ ಹಾಕೋಕೆ ಟ್ರೈ ಮಾಡವ. ಬಟ್ ಆದರೆ ಈಗಿರಲಿ ಗುರು ಇದು. ಓಕೆ, ಸೊ ಇವಾಗ ಅದು ಬರೋಕ್ಕಾಗಲ್ಲ ಅನಿಸುತ್ತೆ ಆ ಕಡೆಯಿಂದ. ನೋಡೋದ ತಡೀರಿ ಏನು ಮಾಡ್ಬೋದು ಅದು ಅಂತ. ಅನ್ಪಾಸ್ ಮಾಡಿ ಗುರು. ಓಕೆ, ಸೊ ಗೈಸ್ ಇದು ಇನ್ನೂ ಭಾಳ ಸ್ಟ್ರಾಂಗ್ ಆಗಿಬಿಟ್ಟಿದೆ ಹೇಳು ಗುರು. ಓಹೋ ಗೈಸ್, ಹೊಡೆದಾಕ್ತು ಗುರು ಅದು. ಇನ್ನು ಇಲ್ಲಿಂದ ನುಗ್ಬರ್ದೇ ಇರುತ್ತಾ ಅದು? ನೋಡಿ ಇಲ್ಲಿ ನುಗ್ಬರ್ದೇ ಇರುತ್ತಾ? ಅಯ್ಯಪ್ಪ, ಭಾಳ ಸ್ಟ್ರಾಂಗ್ ಇದೆ ಗುರು ಆನೆಗಳು. ನಾನೇನೋ ಅಂದ್ಕೊಂಡಿದ್ದೆ.
Okay butter ಓ ಹೊಡೆದಾಕಿ ಹೊಡೆದಾಕಿ ಹೊಡೆದಾಕಿ, ಪರವಾಗಿಲ್ಲ ತಗೊಳ್ಳಿ, ಹೊಡೆದಾಕಿ. ನೆಕ್ಸ್ಟ್ ಹೊಡೆದಾಕಕ್ಕಾಗಲ್ಲ ನೀವು, ಎಲೆಕ್ಟ್ರಿಕ್ ಹೊಡಿಯುತ್ತೆ ಕರೆಂಟು. ಗೈಸ್ ಜನ ಅಂತೂ ಶಾಕ್ ಆಗಿಬಿಟ್ಟಿದ್ದಾರೆ ಅನಿಸುತ್ತೆ. ಓ ತಗೋ, ಇದು ಗುದುತು ಗುರು, ಇನ್ನೊಂದು ಹೊಡೆದಾಕ್ತು ಗುರು. ಇದು ಇವ್ರು ಏನು ಹೊಡೆದಾಕೆ ಬಂದಿದ್ದೀರಾ ನಮ್ಮದು ಝೂನ? ಯಾರುವೆ ನೋಡಿ ಇಲ್ಲಿ ಹೆಂಗೆ ಹೊಡೆದಾಕ್ತಾರೆ ಬಡದವು. ದಸರಾ ನೀವು ಮಾಡ್ದಂಗೆ, ನೀವು ದಸರಾ ಮಾಡ್ದಂಗೆ. ಓಕೆ ಓಕೆ, ಬಟ್ ಆದರೆ ಅದನ್ನು ಗುದ್ದಕ್ಕಾಯ್ತಲ್ಲ ಗುರು ಅದು ಕೈಲಿ, ಯಾಕಂದರೆ ಎಲೆಕ್ಟ್ರಿಕ್ ಶಾಕ್ ಹೊಡೆಯುತ್ತೆ ಅದು. ಸೊ ಆ ಕಾರಣದಿಂದ ಇದೆಲ್ಲ ಹೊಡೆದಾಗ್ತಾ ಇದೆ ಇದು. ಓಹೋ ತಡಿ ಗುರು, ನಿನಗೋಸ್ಕರ ತಡಿ ಒಂದು ನಿಮಿಷ, ಒಂದು ಮನೆ ಮಾಡ್ಬಿಡೋದ, ಆಮೇಲೆ ಹೆಂಗೆ ಬೇಕಾದ್ರೆ ಹೊಡೆದಾಕೋ, ಏನು ಬೇಕಾದ್ರೂ ಮಾಡು, ಯಾರು ಇದು ಮಾಡಲ್ಲ. ಬಟ್ ಆದರೆ ಜನದ ಹತ್ರ ಏನಾದ್ರು ಸಡನ್ನಾಗಿ ಮಾಡ್ಬಿಟ್ಟಿದ್ರೆ ಗೈಸ್ ಭಾಳ ಕಷ್ಟ ಆಗಿರೋದು. ಹಂಗಂದ್ರೆ ಇವ್ರ ಮೇಲೆ ಜನ ಹೋಗ್ಬಿಟ್ರಂತೂ ಇನ್ನೂ ಇವ್ರ ಪ್ರಾಬ್ಲಮ್ಮು. ಬರೀ ಮೂರೇ ಮೂರು ಎಲಿಫೆಂಟ್ ಇರೋದ್ರಿಂದಾನೇ ಇಷ್ಟೊಂದು ಪ್ರಾಬ್ಲಮ್ ಕೊಡ್ತಾ ಇದಾರಲ್ಲ ಇವರು. ಓಕೆ ಗುರು ತಡಿ, ಇದು first ಇದೊಂದು ತೆಗ್ದಾಕ್ಬಿಡವ. ಅಲರ್ಟ್ 3 ಎಲಿಫೆಂಟ್ಸು. ಓಕೆ, ಇವ್ರಿಗೆಲ್ಲರಿಗೂ ಫೋನ್ ಮಾಡ್ರವ. ಸೊ ಇವ್ರು ಎಲ್ಲರೂ ಭಾಳ ಸ್ಟ್ರಾಂಗ್ ಇದ್ದಾರೆ ಗುರು. ಹಂಗಂದ್ರೆ ಇದನ್ನೆಲ್ಲ ಅಪ್ಗ್ರೇಡ್ ಮಾಡಬೇಕಾಗುತ್ತೆ ಗೈಸ್. ತಡೀರಿ, ಇವನ್ನೆಲ್ಲ ಎಲೆಕ್ಟ್ರಿಕ್ ಹಾಕ್ಬಿಡ್ರವ. ಇದೊಂದು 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 ಎಲ್ಲನೂ ಮಾಡ್ಬಿಡೋದ, ಮಿಸ್ಟೇಕ್ ಆಗೋದು. ಓಕೆ ಗುರು, ಅದು ಹೊಡೆದಾಕ್ಬಿಟ್ಟತ್ತು. ತಡೀರಿ ಗೈಸ್ ಒಂದು ನಿಮಿಷ, ಅಷ್ಟೊತ್ತಲ್ಲೆಲ್ಲ ಸ್ವಲ್ಪ ಚೇಂಜ್ ಮಾಡ್ರವ, ಪಾಸ್ ಮಾಡಿಬಿಟ್ಟು ಗೈಸ್. ಅದಕ್ಕೆ ನಾನೇ ತರದೇ ರಿಸ್ಕಿ ಜಾಬು, ತಂದ್ಬಿಟ್ಟಾದ್ಮೇಲೆ ಹಂಗೆ ಹಿಂಗೆ ಅನ್ನೋಕ್ಕೂ ಆಗಲ್ಲ, ಭಾಳ ಕಷ್ಟ. ಓಕೆ ಗೈಸ್, ಇದಾದಮೇಲೆ ಈ ಕಡೆ ಈ ಕಡೆ ಹೊಡೆದಾಗ್ತಾ ಇದೆ ಗೈಸ್. ವಾಪಸ್ ಬಿಲ್ಡ್ ಮಾಡೋರು ವಾಪಸ್ ಹೊಡೆದಾಗ್ತಾ ಇದೆ ಅದು. ಓಹೋ ಹೋ, ಇವ್ರು ಕೇರ್ ಟೇಕರ್ಸ್ಗೂ ಬಿಡಲ್ಲ ಅನ್ಸುತ್ತೆ ಗೈಸ್. ಇವ್ರು ನಮ್ಮನ್ನೇ ಬಿಡ್ತಾ ಇಲ್ಲ, ಕೇರ್ ಟೇಕರ್ಸ್ ಬಿಟ್ಬಿಟ್ರೆ ಗೈಸ್ ಇವರು ಸಾಧನೆ ಅದು ಆಮೇಲೆ. ಓಕೆ ಸೊ ಗೈಸ್, ಆಮೇಲೆ ಇವ್ರಿಗೆ ಪ್ರೊಟೆಕ್ಷನ್ ಕೊಡೋಕ್ಕೆ ಅಂತ ಕಲ್ಲು ಹಾಕ್ಬಿಡವ. ಸೊ ಆ ಕಲ್ಲು ಹಾಕಿದರೆ ಇವರು ದಾಟ್ ಬರೋಕ್ಕಾಗಲ್ಲ, ಅದೊಂದು ಅಡ್ವಾಂಟೇಜ್ ಮಾಡ್ಬೋದು ಗೈಸ್ ನಾವು ಇವ್ರನ್ನ ಸ್ವಲ್ಪ ಸೈಡ್ ಕಳ್ಸಾದ್ಮೇಲೆ. ಸೊ ಅದೊಂದು ಮಾಡವ. ಅಂದರೆ ಈ ಎಲೆಕ್ಟ್ರಿಕ್ ಶಾಕ್ ಹತ್ರ ಮುಟ್ಟದೇ ಇರೋ ಥರ ಒಂದು ಕಲ್ಲು ಹಾಕ್ಬಿಟ್ರೆ ಆ ಕಡೆ ಸೈಡಲ್ಲಿ ಜನನೂ ನೋಡ್ಬೋದು, ಬಟ್ ಅವ್ರು ಇವ್ರಿಗೆ ಶಾಕು ಹೊಡೆಯಲ್ಲ. ಅದನ್ನು ಪ್ರೋಟೋಕಾಲ್ನ ಇದು ಮಾಡವ, ಅದನ್ನು ತರವ Zooಗೆ. ತಡೀರಿ. ಓಕೆ, ಇವನೇನು ಗುರು, ಇವನಿಗೇನು ಗುದ್ದಲ್ವಾ ಇದು? ಇವರೆಲ್ಲ ಬಂದು ಇಲ್ಲಿ ಮಾಡ್ತಾ ಇದ್ದಾರಲ್ಲ. ಓಕೆ, ಸೊ ನೋಡವ ಇವಾಗ ಏನಾರು ಮಾಡ್ತಾ ಗುರು. ಗೈಸ್ ಎಲೆಕ್ಟ್ರಿಕಲ್ ಬ್ಯಾರಿಯರ್ ಗೈಸ್ ಭಾಳ ಕಷ್ಟ ಹಿಂಗಾದರೆ. ಓಕೆ, ಏನು ಇವಾಗ ಏನು ಎಲೆಕ್ಟ್ರಿಕ್ ಬ್ಯಾರಿಯರ್ನೇನು ಇದು ಮಾಡ್ತಾ ಇಲ್ಲ ಅದು. ಓಕೆ, ಕ್ಲೀನ್ ಮಾಡ್ತಾ ಇದ್ದಾನೆ, ಆರಾಮಾಗಿ ಕ್ಲೀನ್ ಮಾಡ್ಕೋ ಗುರು, ಏನು ಮಾಡಲ್ಲ ಇದು. ಆಮೇಲೆ ಕಲ್ ತಂದಾದ್ಮೇಲೆ ಇವ್ರು ಏನು ಮಾಡಲ್ಲ, ಆಮೇಲೆ ಅಲ್ಲಿ ತನಕ ಮಾಡ್ತಾ ಇರಲಿ, ಏನು ಬೇಕಾದ್ರು ಆಮೇಲೆ ನಾವು ಚೇಂಜ್ ಮಾಡ್ಕೊಳ್ಳವ. ಓಕೆ, ಸೊ ಇವಾಗ ಟರೇನ್ ಬಿಲ್ಡ್ ಮಾಡ್ಬೇಕು ಗುರು, ಸ್ವಲ್ಪ ಡೀಪಾಗಿರಲಿ ಪೂಲು ಅಂತ. ಸೊ ಆನೆಗೆ ಎಷ್ಟೋ ನೀರು ಜಾಸ್ತಿ ಇಷ್ಟ ಅಲ್ವಾ, ಹಂಗಂದರೆ ಸ್ವಲ್ಪ ಜಾಸ್ತಿನೇ ಪೂಲ್ ಮಾಡ್ರವ. ಅಂದರೆ ಇದು ಪೂಲ್ ಅಂದರೆ ಫುಲ್ ಹಿಪೋಪೋಟಮಸ್ ಬೇಕಾದಂಗೆ ಫುಲ್ ಕೆಳಗಡೆ ತನಕ ಬೇಕಾಗಲ್ಲ, ಇದಕ್ಕೆ ಸ್ವಲ್ಪ ಆಟ ಆಡೋ ಥರ ಇದ್ದರೆ ಸಾಕು. ಒಂದು ಸ್ವಲ್ಪ ಕಲ್ಲಿಡೋಕ್ಕೆ ಸ್ವಲ್ಪ ಜಾಗ ಬಿಟ್ಬಿಟ್ಟು ಇನ್ನು ಮಿಕ್ಕಿದೆಲ್ಲ ಇದಕ್ಕೆ ಮಾಡವ. ಓಕೆ, ಇಷ್ಟಿರಲಿ ಗುರು, ಇಂಟೆನ್ಸಿಟಿ ಬರಲಿ. ಓಕೆ, ಒಂದು ಸ್ವಲ್ಪ. ಓಕೆ, ಸೊ ಇವ್ರಿಗೆ ಒಂದು ಸ್ವಲ್ಪ ಹತ್ತಕ್ಕೆ ಒಂದು ಸ್ವಲ್ಪ ಜಾಗ ಮಾಡಿಬಿಡವ. ಗೈಸ್ ಲಾಂಗ್ ವಿಡಿಯೋ ಮಾಡೋಕ್ಕೆ ನನಗೇನಿಲ್ಲ, ಬಟ್ ಆದರೆ ಸ್ವಲ್ಪ ಲಾಂಗ್ ವಿಡಿಯೋ ಮಾಡೋದು ಭಾಳ ಕಷ್ಟ ಇದೆ. ಸೊ ನನ್ನ ಕಾಲೇಜ್ ಕೆಲಸ ಅದು ಇದು ಎಲ್ಲ ಮುಗಿಸಾದ್ಮೇಲೆ ಸ್ವಲ್ಪ ಇದ್ರ ಮೇಲೆ ಫೋಕಸ್ ಮಾಡಬೇಕು. ಅದಕ್ಕೆ ಸ್ವಲ್ಪ ಶಾರ್ಟ್ ಶಾರ್ಟ್ ವಿಡಿಯೋ ಹಾಕ್ತೀನಿ, ಬಟ್ ಬೇಜಾರು ಮಾಡ್ಕೊಬೇಡಿ. ಆದಷ್ಟು ಬೇಗ ಲೈವ್ ಎಲ್ಲ ಮಾಡವ. ಬೇಗ ಗೈಸ್ 500 ಸಬ್ಸ್ಕ್ರೈಬರ್ಸ್ ಮಾಡಿಸ್ಬಿಡಿ. ಇವಾಗೇನು 130 ಸಮಥಿಂಗ್ ಏನೋ ಇದ್ದಾರೆ. 500 ಆಗಿದ ತಕ್ಷಣ ಒಂದು ಲೈವ್ ಮಾಡವ. ಆ ಲೈವ್ ಆದಮೇಲಿಂದ ನೋಡಿ ಸ್ವಲ್ಪ ಲಾಂಗ್ ಲಾಂಗ್ ವೀಡಿಯೋಸ್ palworldದಲ್ಲಿ ಹಾಕವ. ಓಕೆ, ಸೊ ಇವಾಗ ವಾಟರ್ ತಂದ್ಬಿಟ್ಟು ಹಾಕವ ಗುರು, ಸಾಕು. ಇವಾಗ ಇಷ್ಟು ಇಷ್ಟು ಹಾಕಿದರೆ ಸಾಕೀಗ. ಓಕೆ, ಡನ್ ಗೈಸ್, ಇವಾಗ ಆಗಿದೆ ಇದು. ನೀರಲ್ಲಿ ಆಟ ಆಡ್ಬೋದು. ಏನು ಬೇಕು ಗುರು ಇದಕ್ಕೆ? ಇವಾಗ ಇದೇನು ಸೋಷಲ್ ಅನಿಮಲ್ ಅಂದ್ಬಿಟ್ಟು ಹಿಂಗೆ ಒದ್ದು ಗುದ್ದಾಡ್ಬಿಟ್ರೆ ನೀನು ಭಾಳ ಕಷ್ಟ ಗುರು. ಸ್ಯಾಂಡ್ ಒಂದು ಸ್ವಲ್ಪ ಹಾಕ್ಬೇಕು. ಸಾಯಿಲ್ ಬೇಕು ಇದಕ್ಕೆ, ಸ್ಯಾಂಡ್ ಅಲ್ಲ, ಸಾರಿ, ಸಾಯಿಲ್ ಬೇಕು. ಓಕೆ, ಈ ಕಡೆ ಎಲ್ಲ ಹಾಕಿರೋದ ಚೂರೇ ಚೂರು. ಬಟ್ ಗೈಸ್ ಜನ ಮಾತ್ರ ಮಜಾ ತಗೋತಾ ಇದ್ದಾರೆ, ದುಡ್ಡೆಲ್ಲ ನಮ್ಮ ಖಾಲಿ, ಜನ ಮಾತ್ರ ಮಜಾ ತಗೋತಾ ಇದ್ದಾರೆ. ಓಕೆ, ಸೊ ಲಾಂಗ್ ಗ್ರಾಸ್ ಕೂಡ ಬೇಕಂತೆ. ಲಾಂಗ್ ಗ್ರಾಸ್ ಇಲ್ಲ ಕವಾಗರು, ಶಾರ್ಟ್ ಗ್ರಾಸ್ ಬೇಕಾ? ಮೇ ಬಿ ಶಾರ್ಟ್ ಗ್ರಾಸ್ ಬೇಕು ಅನ್ಸುತ್ತೆ, ಅದಕ್ಕೆ ನಾನು ಲಾಂಗ್ ಗ್ರಾಸ್ ಇನ್ನೂ ಹಾಕ್ತಾ ಇದ್ದೀನಿ, ಶಾರ್ಟ್ ಗ್ರಾಸೇ ಇಲ್ಲ ಅಂತ. ಓಕೆ, ಇನ್ನೂ ಸ್ವಲ್ಪ ಗುರು, ಇನ್ನೂ ಸ್ವಲ್ಪ ಆ ಕಡೆ. ಓಕೆ ಗೈಸ್, ಸೊ ಎಲ್ಲ ಗ್ರೀನ್ ಗ್ರೀನ್ ಆಗಿದೆ ಇವಾಗೆಲ್ಲ, ಸರಿ ಇದೆ ಗುರು. ಬಟ್ ಆದರೆ ಇದಕ್ಕೆ ಸ್ವಲ್ಪ ಸ್ವಿಮ್ಮಿಂಗ್ ಏರಿಯಾ ಜಾಸ್ತಿ ಬೇಕಾ? ಇದ್ರಿಗಿಂತ ಬೇಕಾ ಗುರು? ಬಟ್ ಅನ್ಪಾಸ್ ಮಾಡಿದ್ರಲ್ಲ, ಅದಕ್ಕೆ ಅನಿಸ್ತಾ ಇದೆ, ಅದು ಏನೋ ತೋರಿಸ್ತಾ ಇಲ್ಲ. ಓಕೆ, ಇದಕ್ಕೆ ಗೈಸ್ ಒಂದು ಮನೆ ಕೂಡ ಬೇಕು. ಸೊ ಫೆಸಿಲಿಟಿಲಿ ನೋಡವ ತಡೀರಿ. ಆನೆಗೆ ಏನಿದೆ ಗುರು? ಆನೆಗೆ ಮನೆ ಕಟ್ಟುವಷ್ಟು ದೊಡ್ಡ ಮನ್ಸರಲ್ಲ ಸ್ವಾಮಿ, ಚಿಕ್ಕ ಮನ್ಸರು. ಆನೆಗೆ ಒಂದು ಶೆಲ್ಟ್ರ್ ಕೊಡ್ಬೋದು, ಹ್ಯಾಬಿಟ್ಯಾಟಲ್ಲಿ ಇರುತ್ತೆ ಅನ್ಸುತ್ತೆ ಗೈಸ್ ನನಗೆ ನನ್ನ ಪ್ರಕಾರ ಇದು. ಓಕೆ, ಓ ಇದಾಗುತ್ತೆ ಅನ್ಸುತ್ತೆ ಗೈಸ್, ಇದು ಇದಾಗುತ್ತಾ? ಇದಾಗಲ್ಲ ಗುರು. ಆನೆಗೆ ಏನೇ ಇದ್ರು ಇಷ್ಟು ಬೇಕಂತ. ಓ ಚಿಕ್ಕದಾಗೋಯ್ತು, ತಡೀರಿ, ಇದು ಆಗಲ್ಲ. ಇದು ಸ್ವಲ್ಪ ಚೈನೀಸ್ ಸ್ಟೈಲ್ ಆಗೋಯ್ತು ಗುರು. ಚೈನೀಸ್ ಸ್ಟೈಲ್ ಬೇಡ ನಮಗೆ, ಇಂಡಿಯನ್ ಸ್ಟೈಲಲ್ಲಿ ಇರಲಿ, ದೊಡ್ಡದಿರಲಿ. ದೊಡ್ಡದಂದ್ರೆ ಬರೀ ಚಿಕ್ಕದೇ ಬರುತ್ತಲ್ಲ ಗುರು, ಚಿಕ್ಕದಕ್ಕೆ ಹೋಯ್ತೈತೆ. ಓ ಓಕೆ ಗೈಸ್, ಇದೊಂದು ಸ್ವಲ್ಪ ದೊಡ್ಡದಾಗಿದೆ, ತಡೀರಿ, ಇದೊಂದು ಸ್ವಲ್ಪ ದೊಡ್ಡದಾಗಿರೋದನ್ನ ಈ ಕಡೆ ಹಾಕ್ಬಿಡವ. ಓಕೆ, ಇವಾಗ ಅಷ್ಟೆಲ್ಲ ಅದೆಲ್ಲ ಬಿಡು. ದಾರಿ ಇದೆಯಾ ಇಲ್ವಾ ಹೇಳು. ಈಗ ಹೇಗೆ ಅನ್ನಿಸ್ತಾ ಇದೆ ಎನ್ವೈರ್ಮೆಂಟ್? ಸ್ಪೆಷಲ್ ಫುಡ್ ಅವಕ್ಕೆಲ್ಲ ಬೇಕು. ಹ್ಯಾಬಿಟೇಟು, ಓ ಪ್ಲ್ಯಾಂಟ್ಸ್ ಬೇಕಾ ನಿಮಗೆ? ಪ್ಲ್ಯಾಂಟ್ಸಲ್ಲಿ ಏನು ತರಬೇಕು? ಸ್ಪೆಷಲ್ ಕಲರ್ ಬಾಲು ದೊಡ್ಡದು, ಅದೊಂದು ಮಡಗಿರವ ಗುರು. ಆನೆಗೆ ಇನ್ನೇನೇನು ಬೇಕು ಗುರು? ಕೂಲರ್ ಏನೋ ಮಡಗ್ಬೇಕು ಆನೆಗೆ. ಸೊ ಗೈಸ್, ಆನೆಗೆ ಲಾರ್ಜ್ ಬೌಲ್ಗಳು ಕೂಡ ಬೇಕಾಗುತ್ತೆ. 3 ಬೇಕು ಗುರು. ಯಾಕೆ ಅಂದರೆ 3 3 ಆನೆ ಇರೋದ್ರಿಂದ ಕಿತ್ತಾಟ ಶುರು ಆಗ್ಬಿಡುತ್ತೆ ಆಮೇಲೆ ಇವಕ್ಕೇನೆ. ಒಂದೊಂದು ಪ್ಲ್ಯಾಟ್ಫಾರ್ಮ್ ಕೂಡ ಮಡಗ್ಬಿಟ್ರವ ಪಕ್ಕ ಪಕ್ಕದಲ್ಲಿ, ಅದು ಬಂದು ತಿನ್ಕೊಳ್ಳಿ ಗುರು ಅಲ್ಲಲ್ಲಿ. ಇಲ್ಲ ಹಾಕಿದ್ರೆ ಸಾಕು. ಓಕೆ, ಓ ಗೈಸ್, ಇದು ಹಾಕ್ಬೇಕಿತ್ತು ಅನ್ಸುತ್ತೆ ನಾವು ಆಫ್ರಿಕನ್ ಸ್ಟೈಲು. ಇದು ಸ್ವಲ್ಪ ಚೆನ್ನಾಗಿ ಕಾಣ್ತಿತ್ತು ಗುರು. ತಡೀರಿ, ಸ್ವಲ್ಪ ಡಿಲೀಟ್ ಮಾಡಿಬಿಟ್ಟು ಸ್ವಲ್ಪ ಆಫ್ರಿಕನ್ ಸ್ಟೈಲ್ದೇ ಹಾಕವ, ಚೆನ್ನಾಗಿ ಕಾಣುತ್ತೆ ಗುರು ಅದು. ಸೈಕ್ ಕಾಣ್ತಿತ್ತದು. ಈ ಕಡೆ ಇರೋ ಈಗ ಸೈಕಾಗಿ ಕಾಣುತ್ತೆ ಗುರು ಇದು. ಓಡೆನ ತೋರಿಸ್ತೀನಿ ತಡೀರಿ ನಿಮಗೆ. ಇಲ್ಲೆಲ್ಲ ಲೈಟೆಲ್ಲ ಹಾಕ್ಬಿಟ್ರೆ ಗೈಸ್ ಇನ್ನೂ ಸೈಕಾಗಿ ಕಾಣುತ್ತದು. ಸ್ವಲ್ಪ ಹಾಕೋದು ಆಮೇಲೆ. ಸೊ ಇದೊಂದು ಲಾರ್ಜ್ ಬೆಡ್ ಒಂದು ಇಟ್ಟಿರವ ಅಲ್ಲಿ ಇಲ್ಲಿ, ಆನೆಗೆ ಇಷ್ಟ ಆಗ್ಬೋದೇನೋ. ಅದ್ರ ಮೇಲೆ ಒಂದು ಸ್ವಲ್ಪ ಲೀವ್ಸ್ ಡನ್. ಇನ್ನೇನು ಗುರು ಬೇಕು ನಿನಗೆ? ಇನ್ನೇನು ಬೇಕು ಹೇಳು ನಿನಗೆ? ನನ್ನ ಕೈಯಲ್ಲಿ ಕೊಡೋಕ್ಕಾಗೋದು ಏನು ಹೇಳು? ಇಷ್ಟೇ ಗೈಸ್ ಕೊಡೋಕೆ. ಆಟ ಆಡೋಕೆ ಆಟ ಸಾಮಾನು ಬೇಕಾ? ಓಕೆ, ಈ ಆಟ ಸಾಮಾನು ಅನ್ನೋ ಹೆಸರಲ್ಲಿ ಗೈಸ್ ಇರೋದೇ ಲಾರ್ಜ್ ಬೌಲ್ ಫೀಡ್ರಾ. ಓ ಲಾರ್ಜ್ ಫುಟ್ಬಾಲ್ ಒಂದು ಮಡಗಿರವ, ಆಟ ಆಡಲಿ ಫುಟ್ಬಾಲ್. ಆನೆ ಫುಟ್ಬಾಲಲ್ಲಿ ಆಟ ಆಡುತ್ತೆ ಗೈಸ್. ಆನೆಗೆ ನೀರಂದ್ರೂ ಇಷ್ಟ, ಅದಕ್ಕೊಂದು ಸ್ವಲ್ಪ ಮಡಗಿರವ. ಓ ಭಾಳ ಈಟಿದೆ ಗುರು ಇಲ್ಲಿ. ಹಂಗಂದ್ರೆ ಇದಕ್ಕೆ ಸ್ವಲ್ಪ ಕೂಲರ್ ಗೀಲರ್ ಎಲ್ಲ ಬೇಕಾಗುತ್ತೇನೋ. ಒಂದು ಟಯರು ಮಡಗಿರವ ಗುರು, ಎರಡು ಟಯರು ಆಟ ಆಡ್ತಾ ಇರಲಿ ಅದರಲ್ಲೂ. ಓಕೆ ಗುರು, ಆಯ್ತು ಇವಾಗ. ಬಟ್ ಆದರೆ ಇದನ್ನ ಯಾಕೋ ಪ್ಯಾಕ್ ಮಾಡ್ಕೊಂಡು ಹೋಗ್ತಾ ಇದಾರಲ್ಲ ಗುರು, ಏನಕ್ಕೆ ಪ್ಯಾಕ್ ಇದು? ಓಹ್, ಅನ್ಬಾಕ್ಸ್ the animal. Wait, ಯಾಕೆ ಆನೆನೇ ತೊಗೊಂಡು ಹೋಗ್ತಾ ಇದ್ದೀರಾ? ಇಲ್ಲ ಇಲ್ಲ ಗೈಸ್, ತಗೊಂಡೇನು ಹೋಯ್ತಾ ಇಲ್ಲ, ಇಲ್ಲಿಲ್ಲ ಇದ್ದಾವೆ. ಓಹ್, ಇದಕ್ಕೆ ನೀರು ಇಷ್ಟ ಆಗ್ಬಿಟ್ಟಿದೆ ಅನಿಸುತ್ತೆ ಗುರು ಇದಕ್ಕೆ. ಓಕೆ ಓಕೆ, ಇವಾಗ 28% ಇಷ್ಟಪಡ್ತಾ ಇದೆ ಗುರು ಇವಾಗ ಇದನ್ನ. ಇನ್ನು ಸ್ವಲ್ಪ ದಿನ ಕಳೆದ್ರೆ ಇನ್ನೂ ಕೂಡ ಇಷ್ಟಪಡ್ತವೆ ಇವು.
ಪಡ್ಲಿಂಗೆ ಇಷ್ಟ ಇದನ್ನು. ಮತ್ತು ಇನ್ನೇನು ಗುರು, ಇವಾಗ ಊಟಕ್ಕೆಲ್ಲ ಅರೇಂಜ್ಮೆಂಟ್ ಮಾಡ್ಬೇಕು ಇದಕ್ಕೆ. ಓಕೆ, ಅವ್ನಿಗೆ ಒಂಚೂರು ಕರೆದು ಬಿಡವ, ಬರ್ತಾ ಇದ್ದಾನೆ ಗುರು, ಬರಲಿ ಅವನು. ಸೊ ಜೆಟ್ ಸ್ಪ್ರೇ ಮಡಗಿದ್ದು ಭಾಳ ಒಳ್ಳೇದಾಯ್ತು ಗುರು. ಇವಾಗ ಊಟಕ್ಕೆ ಬಂದಿದ್ದ ತಕ್ಷಣ ಅದೊಂಚೂರು ಇದಾಗುತ್ತೆ. ಇನ್ಯಾವುದೋ ಪ್ರಾಣಿಗಳಿಗೆಲ್ಲ ಡಿಸೀಸಸ್ಸಾ? ಓಹ್, ಇಲ್ಲಿ ಮಾಡ್ತಾ ಇರಲಿ ಬಿಡಿ ಪೀಕಾಕ್. ನಮಗೆ ಪಾಪ್ಯುಲೇಷನ್ ಜಾಸ್ತಿ ಆದಾಗ ಎಲ್ಲನೂ ಟೋಟಲಿ ಪ್ಯಾಕ್ ಮಾಡಿದ್ರೆ ಟೋಟಲಿ ಮಾರ್ಬಿಡೋದು, ಅಥವಾ ಇದಕ್ಕೆ ಬಿಟ್ಬಿಡೋದು. ಓಕೆ, ಸೊ ಇವಾಗೇನು ಹೊಡೆದಾಗ್ತಾ ಇಲ್ಲ ಗುರು, ಅವೆಲ್ಲ ಏನೂ ಮಾಡ್ತಾಯಿಲ್ಲ. ಇವಾಗ ಸೆಟ್ ಆಗ್ತದೆ ಅನಿಸುತ್ತೆ ನನಗೆ. ಇದು ಸೆಟ್ ಆಗಲಿ ಗುರು, ಸೆಟ್ ಆಗಲೇಬೇಕು ಇದಕ್ಕೆ. ಸೊ ಶೆಲ್ಟರ್ ಒಳಗಡೆ ಹೋಗ್ತಾ ಉಂಟು ಗೈಸ್ ಇದು. ಓಕೆ ಗೈಸ್, ನಾವು ಇಲ್ಲಿ ಬೆಡ್ ಮಾಡಬೇಕಿತ್ತು ಅನ್ಸುತ್ತೆ ಗುರು ಇದಕ್ಕೆ. ಓ, ಸೌಂಡ್ ಕೂಡ ಮಾಡ್ತಿದೆಯಲ್ಲ ಗುರು ಇದು. ಓಕೆ, ಫುಡ್ ಟ್ರೇ ತಡೀರಿ, ಫುಡ್ ಟ್ರೇ ಇದು ಗೈಸ್, ಇದು ಯಾವ್ದ್ಯಾವ್ದಕ್ಕೆ ಅಂತಾನೂ ಕೂಡ ಇಲ್ಲೇ ಇದೆ. ಓಕೆ, ಇದ್ಯಾವುದಕ್ಕೆ? ಎಲಿಫೆಂಟ್ಗಾಗುತ್ತಾ? ಓಕೆ, ಎಲಿಫೆಂಟ್ಗಾಗೇ ಆಗುತ್ತಲ್ಲ ಅದು, ಎಲಿಫೆಂಟ್ಸ್ಗಾಗುತ್ತೆ ಅದು. ಓಕೆ ಗೈಸ್, ಸೊ ಕರೆಕ್ಟಾಗಿ ಮಡಗಿದ್ದೀವಿ. ಇದು ಎಲಿಫೆಂಟ್ಸ್ಗೂ ಕೂಡ ಆಗುತ್ತೆ ಗುರು, ಇಂಡಿಯನ್ ಎಲಿಫೆಂಟ್ಸ್ಗೆ ಎಲ್ಲದಕ್ಕೂ ಆಗುತ್ತೆ. ಇಂಡಿಯನ್ ಎಲಿಫೆಂಟ್ಸ್ಗೆ ಅಂತಲೇ ಇದನ್ನು ರೆಡಿ ಇರಲಿ. ಇನ್ನೇನಿದೆ ಗುರು ಇಲ್ಲಿ? ಓಹ್, ಈ ಥರ ಶೆಲ್ಟರ್ ಕೂಡ ಇತ್ತು ಗುರು, ನಮ್ಗೆ ಇದು ಬೇಡ ಗುರು. ಸೊ ಇದೊಂದು ಟ್ಯಾಂಕ್ ಒಂದು ಕೂಡ ತರ್ಬೋದಂತೆ, ಕೂಲರ್ ಕೂಡ ತರಬೇಕು ಗುರು. ತಡೀರಿ, ಇಲ್ಲೊಂದು ಕೂಲರ್ ಹಾಕ್ಬಿಟ್ರವ ಆನೆಗೆ ಸ್ವಲ್ಪ ಸೆಕೆ ಆಗೋದು ಕಡಿಮೆ ಆಗಲಿ. ಸೊ ಸೆಂಟ್ರಲ್ ಒಂದು ಇಡವ, ಇಲ್ಲಿಂದ ಒಂದು ಮಡ್ಗವ, ಆ ಕಡೆ ಒಂದು ಸ್ವಲ್ಪ ಸೆಕೆ ಆದರೆ ಅಲ್ಲೊಂಚೂರು ಮಡಗಿರವ. ಸೊ ಟೆಂಪ್ರೇಚರ್ ವೈಸ್ ಅದಕ್ಕೊಂಚೂರು ಏನೂ ಆಗಬಾರ್ದು. ಮಡ್ ಬಾತ್ಗೂ ಒಂದು ಮಡಗಿರವ ಗುರು. ಮಡ್ ಬಾತ್ ಜನದ ಹತ್ರನೇ ಬಂದು ಮಾಡಲಿ ಅಂತ ಒಂದು ಆಸೆ ಇದೆ. ಈಗ ಜನ ಎಂಜಾಯ್ ಮಾಡ್ತಾರೆ ಗುರು, ಆಗ ಡೊನೇಷನ್ ಬಾಕ್ಸು ತುಂಬುತ್ತೆ ಬೇಗ. ಓಕೆ, ಮಡ್ ಬಾತ್ಗೆ ಎರಡು ಜಾಗ ಮಡಗಿದ್ದೀವಿ. ಓ, ಇದು ಮರಳಲ್ಲಿ ಕೂಡ ಆಟಾಡ್ತಿದ್ದಿಲ್ಲ ಗುರು ಇದು, ನೋಡಿ ಇಲ್ಲಿ ಗೈಸ್. ಪರವಾಗಿಲ್ಲ ಗೈಸ್, ಒಬ್ಬರು ಲಕ್ಕಿ ಸಬ್ಸ್ಕ್ರೈಬರ್ಗೆ ಈ ಆನೆಗೆ ಅವ್ರ ಹೆಸರು ಇಡ್ತೀನಿ ಗುರು. ಬಟ್ ಅವರು ಯಾರು ಆಗಿರ್ಬೋದು, ಬಟ್ ಅವ್ರು ಮಡಗ್ತೀನಿ. ಒಂದು ಕಮೆಂಟ್ ಹಾಕಿರಿ ನೋಡವ, ನೀವು ಕೂಡ ಲಕ್ಕಿ ಸಬ್ಸ್ಕ್ರೈಬರ್ ಆಗಿರ್ಬೋದು. ಸೊ ಅದಕ್ಕೆ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೇಗ ಒಂದು ಕಮೆಂಟ್ ಹಾಕಿ. ಮತ್ತು ಈ ಆನೆಗಳಿಗೂ ಇಡ್ತೀನಿ, ಹಂಗಂತ ಇದಕ್ಕೆ ಬರೀ ಹುಡುಗಿರೇ ಮಾಡಬೇಕು ಅಂತೇನಿಲ್ಲ, ಹುಡುಗರು ಮಾಡ್ಬೋದು ಕಾಮೆಂಟು. ಓಕೆ, ಇವಾಗ ನೋಡವ ಗುರು ಇದಕ್ಕೆ ಎಷ್ಟು ಇದಾಗಿದೆ ಅಂತ. ಓಕೆ, ಸೊ ಇವಾಗ ಎನ್ವೈರ್ನಮೆಂಟಲ್ 50% ಬಂದಿದೆ ಗುರು. ಇವಾಗ ಸ್ಪೆಷಲ್ ಟಾಯ್ಸ್ ಇರೋದ್ರಿಂದ ಫುಡ್ಡಲ್ಲೇನು ಅಷ್ಟು ಇದು ಆಗಿಲ್ಲ. ಟೆಂಪ್ರೇಚರು 50% ಇದೆ. ಓ, it's two ಕೋಲ್ಡಾ? ಹಂಗಂದ್ರೆ ಗುರು ನಾವು ತೆಗಿಬೇಕಾಗುತ್ತೆ ಒಂದು ಕೂಲರ್ನ ಅನಿಸುತ್ತೆ. ತಡೀರಿ, ಒಂದು ತೆಗ್ದಾಕ್ಬಿಡವ. ಇದನ್ನು ಎಲ್ಲ ಸೆಟ್ ಮಾಡ್ಬೋದು ಗುರು ಹೀಟ್ಗೆ. ಓಕೆ, ಸೊ ಇವಾಗ ಹೀಟ್ಗೆ ಇವಾಗ ಸರಿ ಹೋಗುತ್ತಾ? ಓಕೆ ಗೈಸ್, ಸೊ ಇವಾಗ ಟೆಂಪ್ರೇಚರ್ ಕೂಡ ಸರಿಯಾಗಿದೆ ಗುರು, ಪಕ್ಕಾ ಟೆಂಪ್ರೇಚರ್ ಗುರು ಇದು. ಇದಕ್ಕೆ ಎಲ್ಲ ಗ್ರೀನ್ ಆಗ್ತಾ ಬಂದಿದೆ. ಹಂಗ್ರಿ ಇದೆಯಾ ಇದು? ಓಕೆ, ಹಂಗ್ರಿ ಇದೆ ಗುರು ಇದು, ಸ್ವಲ್ಪ ಬೇಗ ತರಿಸ್ಬೇಕಾಗುತ್ತೆ. ಸೊ ತಡೀರಿ, ಬೇಗ ಕಾಲ್ ಮಾಡವ. ಓಕೆ, ಫುಡ್ ಸಪ್ಲೈ ಬರಲಿ ಗುರು. ಬಟ್ ಕೀಪರ್ಸು ಸ್ವಲ್ಪ ಇದಾಗಿರೋದ್ರಿಂದ ಫುಡ್ಡೆಲ್ಲ ಸ್ವಲ್ಪ ಅರ್ಜೆಂಟಾಗಿ ತರೋಕ್ಕೆ ಭಾಳ ಕಷ್ಟ ಆಗ್ತಿದೆ. ಎಲ್ಲಿದ್ದೀರಾ ಕೀಪರ್? ಓ, ಹಾಕಿದ್ದಾರೆ ಅನ್ಸುತ್ತೆ ಗುರು ಅವರು. ಹಾಕಿದ್ರೆ ಸಾಕಾಗ್ತಾ ಇಲ್ವಾ? ಸೊ ಗೈಸ್, ನಾವು ಇನ್ನೂ ಸ್ವಲ್ಪ ಕೀಪರ್ಸ್ನ ಹೈಯರ್ ಮಾಡ್ಬೇಕು ಅನ್ಸುತ್ತೆ. ತಡೀರಿ, ಹೈಯರ್ ಮಾಡವ ಕೀಪರ್ಸ್ ಗುರು. ಓಕೆ, ಇವಾಗ ಒಂದು 5 ಜನ ಮಾಡಿದ್ದೀವಿ, ಸಾಕು ಗುರು ಇವಾಗ, ಸಾಕು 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 ಸಾಕು. Okay, work zone 1, work zone 1, work zone 1. So guys, ಮುಂಚೆ ಎಲ್ಲ 4-5 ವರ್ಕ್ ಝೋನ್ ಮಾಡಿಬಿಟ್ಟಿದೆ. ಸೊ ಅದನ್ನೆಲ್ಲ ಇವಾಗ ಒಂದೇ ವರ್ಕ್ ಝೋನ್ ಮಾಡಿದ್ದೀನಿ. ಸೊ ಕನ್ಫ್ಯೂಷನ್ ಆಗದೆ ಇರಲಿ ಅಂತ. ಇವಾಗ ನೋಡ್ಗುರು ಭಾಳ ಕೆಲಸ ಮಾಡ್ತಾಯಿದ್ದಾರೆ. ಬಟ್ ನಮ್ಮ ಸಂಬಳ ಸ್ವಲ್ಪ ಇದಾಗುತ್ತೆ, ಜಾಸ್ತಿ ಕೊಡಬೇಕಾಗುತ್ತೆ. ಆದರೂ ಪರವಾಗಿಲ್ಲ, ಆಗ್ತಾ ಇರಲಿ. ತಡ್ರಿ, ಇದು ಬ್ರೀಡಿಂಗ್ ನೋಡವ ಹೆಂಗಾಗುತ್ತೆ ಅಂತ ನೋಡ್ಕೋಬೇಕು. ಓಕೆ, ಸೊ ಆಗುತ್ತೆ ಗುರು, ಬರಲಿ ನೋಡವ. Maybe most probably guys female elephant mini ಬರಬೇಕು ಅಂತ ಅನಿಸುತ್ತೆ ಇಲ್ಲಿ. ಬಟ್ ಒಂದು ಮೇಲ್ ಬಂದರೆ ಭಾಳ ಚೆನ್ನಾಗಿರುತ್ತೆ ಗುರು, ಎರಡೆರಡು ಮೇಲೆ ಎಲಿಫೆಂಟು. ಸ್ವಲ್ಪ ಕ್ಲೋಸಪ್ಪಿಂದ ನೋಡಬಾ ತಡೀರಿ. ಈಗ ಇಲ್ಲಿ ನೋಡ್ತಿದ್ರಲ್ಲ ಗೈಸ್, ನೋಡಿ ಇಲ್ಲಿ ಏನು ಸೈಕ ಕಾಣ್ತಿದೆ ಗುರು ಇದು. ಇವೆರಡು ಇಲ್ಲಿ ನೋಡಿ, ಇಲ್ಲಿ ಎರಡು ಪಕ್ಕ ಪಕ್ಕ ನಿಂತಿದ್ದು ಗೈಸ್ ಆಗಲೇ. ಓಕೆ, ಅವ್ರು ಭಾಳ ಕೂಡ ಆಟ ಆಡ್ತಾ ಇದ್ದಾರೆ. ಸೋಂಡ್ಲೆತ್ ಎಲ್ಲರಿಗೂ ನಮಸ್ಕಾರ ಮಾಡ್ತಾ ಇದ್ದಾನೆ ಗುರು. ಅದು ಆದಮೇಲೆ ನಾವಿವಾಗ ಗೈಸ್ ಒಂದು ರೋಡ್ ಮಾಡಿಬಿಡವ, ಏನಂತೀರ? ರೋಡ್ನ ನೆಕ್ಸ್ಟ್ ಎಪಿಸೋಡಲ್ಲಿ ಮಾಡವ ಅಥವಾ ಏನು? ಓಕೆ ಬನ್ನಿ, ಇವಾಗ first ಡೊನೇಷನ್ ಬಾಕ್ಸು ಅಲ್ಲಿ ಇದೆಲ್ಲ ಕೊಡೋದೆಲ್ಲ ಮಾಡ್ಬಿಡೋದ. ಓಕೆ ಗೈಸ್, ಸೊ ಡೊನೇಷನ್ ಬಾಕ್ಸ್ನ ಆನೆ ನೋಡ್ತಾ ಇರೋರು ಇನ್ನು ಸ್ವಲ್ಪ ಆನೆ ಜಾಸ್ತಿ ನೋಡಲಿ ಅಂತ ಇಲ್ಲೊಂದು 2-3 ಕಡೆ ಮಡಗಿರವ ಗುರು. ಅವರೆಲ್ಲ ನೋಡ್ತಾ ಇದ್ದಾರೆ, ನೋಡಬಾರ್ದು, ದುಡ್ಡು ಕೂಡ ಹಾಕಬೇಕು. ಓಕೆ, ಇಲ್ಲಿಂದ ಜಾಸ್ತಿ ಕಾಣಲ್ಲ ಗುರು ಅವ್ರಿಗೆ ಜನಕ್ಕೆ, ಆ ಕಾರಣದಿಂದ ಅಲ್ಲಿಂದ ಮೇಲಿಂದ ಫ್ಲೈಓವರ್ ಮಾಡಲೇಬೇಕಾಗುತ್ತೆ ನಾವು. ಓಕೆ, ಇಲ್ಲೊಂದು ಹಾಕಿ, ಇಲ್ಲೊಂದು ಕೂಡ ಹಾಕಿ, ಡನ್ ಗೈಸ್ ಆಯ್ತು. ಇವಾಗ ಒಂದು ಡಸ್ಟ್ಬಿನ್ ಕೂಡ ಹಾಕ್ಬೇಕಾಗುತ್ತೆ ನಾವು ಇಲ್ಲಿ, ಎರಡು ಡಸ್ಟ್ಬಿನ್ ಕೂಡ ಹಾಕ್ಬೇಕಾಗುತ್ತೆ. ಜನ ಕಸ ಜಾಸ್ತಿ ಮಾಡ್ತಾ ಇದ್ದಾರೆ, ಆ ಕಾರಣದಿಂದ ಬಿನ್ಸ್ನ ಕೂಡ ಅಲ್ಲಲ್ಲಲ್ಲಿ ಮಡಗಿದ್ದೀವಿ. ಒಂದು ಕ್ಯಾಮ್ರಾ ಕೂಡ ಮಡಗಬೇಕಾಗುತ್ತೆ ಗುರು. ಸೊ ಫೀಡ್ ಮಾಡಬೇಡಿ ಅಂತ ಒಂದು ಬೋರ್ಡ್ ಕೂಡ ಹಾಕ್ಬೇಕಾಗುತ್ತೆ 2-3 ಕಡೆ. ಫೀಡ್ ಮಾಡೋಕ್ಕಾಗೋದೇ ಇಲ್ಲ, ಬಟ್ ಆದರೂ ಬೋರ್ಡ್ ಇದ್ದರೆ ಸ್ವಲ್ಪ ಜನ ಕೇರ್ಫುಲ್ ಆಗಿರ್ತಾರೆ ಅಂತ. ಓಕೆ ಗೈಸ್, ಸೊ ಡಿವೈಸ್ ಒಂದು ಹಾಕ್ಬೇಕು ಗುರು ಇಲ್ಲಿ ಜನಕ್ಕೆ. ಇಲ್ಲೊಂದು ಗೈಸ್, ಡನ್ ಗುರು. ಎಜುಕೇಷನ್ ಬೋರ್ಡು ಇವಾಗ ಇಲ್ಲಿ ಇಂಡಿಯನ್ ಎಲಿಫೆಂಟ್ಸ್ ಗುರು ಹಾಕಿರವ, ನೈಸ್ ಬರ್ತಾ ಇದೆ ಇಲ್ಲಿ. ಬೋರ್ಡ್ ಉಲ್ಟಾ ಬಂತ? ಓ, ಇದರಲ್ಲಿ ಏನು ಡಿಸ್ಪ್ಲೇನೇ ಆಗ್ತಾಯಿಲ್ಲ, ಹಂಗಂದ್ರೆ ತೆಗ್ದಾಕ್ಬಿಡುವ ತಡೀರಿ. ಒಂದೇ ಒಂದು ಸಾಕು ಅನ್ಸುತ್ತೆ, ಒಂದೇ ಒಂದು ಹಾಕೋಕ್ಕಾಗೋದು ಅನ್ಸುತ್ತೆ. ಓಕೆ, ಸೊ ಜನ ಇಲ್ಲಿ ನೋಡ್ತಾ ಇದ್ದಾರೆ, ನೋಡಲಿ ನೋಡಲಿ ಗುರು ನೋಡಲಿ. ಇನ್ನೊಂದು ಗೈಸ್ ಇಲ್ಲೊಂದು ಹಾಕಿರವ, ಸ್ವಲ್ಪ ಇಲ್ಲಿ ಜಾಗ ಖಾಲಿ ಖಾಲಿ ಅನಿಸ್ತಾ ಇದೆ, ಆ ಕಾರಣದಿಂದ ಇಲ್ಲೊಂದು ಹಾಕಿರವ ಗುರು. ಗೈಸ್ ಕಸ ಜಾಸ್ತಿ ಆಗ್ತಾಯಿದೆ, ಹಂಗಾದ್ರೆ ನಾವು ಸ್ವಲ್ಪ ಕೇರ್ ಟೇಕರ್ಸ್ನು ತಗೋಬೇಕಾಗುತ್ತೆ. 3 ಜನ ಸಾಕು ಗುರು, ನಮ್ಮ ಮೇಲೆ ಸ್ವಲ್ಪ ದುಡ್ಡಿನ ಪ್ರೆಷರ್ ಬೀಳ್ತದೆ, ಕೂಡ ನೋಡ್ಕೋಬೇಕು. ಡನ್, ಎಲ್ಲರನ್ನೂ ಹಾಕಾಯ್ತು. ಇವಾಗ ನೀಟಾಗಿದೆ ಗುರು, ಇವಾಗ ಎಲ್ಲ ನೀಟ್ ಮಾಡ್ತಾ ಇದ್ದಾರೆ, ಪರವಾಗಿಲ್ಲ. ಆನೆಗಳು ಸ್ವಿಮ್ಮಿಂಗ್ ಕೂಡ ಮಾಡ್ತಿದೆ ಗುರು, ಕರೆಕ್ಟ್ ಹೈಟಲ್ಲಿದೆ ಗುರು ಸ್ವಿಮ್ಮಿಂಗ್ ಮಾಡೋಕ್ಕೆ ಆನೆಗಳಿಗೆ. ಸಿಕ್ಕಾಪಟ್ಟೆ ಡೀಪು ಇಲ್ಲ ಏನಿಲ್ಲ. ಇನ್ನೊಂದು ಆನೆ ಅಲ್ಲಿ ನಡೀತಾ ಇದೆ. ಇಲ್ಲಿ ನೋಡು ಗುರು ಹೇಗೆ ಸ್ವಿಮ್ಮಿಂಗ್ ಮಾಡ್ತಾ ಇದೆ ಇದು, ಓಡ್ತಾ ಇದೆಯಲ್ಲ ಗುರು. ಈ ಫೀಮೇಲ್ ಆನೆ ಭಾಳ ಚೂಟಿ ಇದೆ ಗುರು ಇದು. ಇದಕ್ಕೆ 21 ವರ್ಷ ಅಂದೆ ಗುರು ಆನೆಗೆ. ಈ ದೊಡ್ಡ ಆನೆಗೆ, ಗಂಡ ಆನೆಗೆ 19. ಇದೇ ಚಿಕ್ಕದು ಗುರು ಎಲ್ಲ ಆನೆಗಳಿಗಿಂತ. ಓಕೆ, ವಾಪಸ್ ಗಲೀಜಾಗ್ತಾ ಇದೆ, ಬಟ್ ಪರವಾಗಿಲ್ಲ, ಆಗಲಿ, ಇದ್ರ ಆಟನೇ ಅದು. ಸೊ ಆಲ್ರೆಡಿ ಗೈಸ್, ಇದಾಗಿತ್ತು ಎಪಿಸೋಡ್ ನಂಬರ್ 5 planet zoo. ಇವತ್ತಿನ ಎಪಿಸೋಡಲ್ಲಿ ಆನೆ ತಂದಿದ್ದೀವಿ ಗುರು, ದಸರಾ ಸ್ಪೆಷಲ್ ಅಂತ. ಸೊ ಈ ಎಪಿಸೋಡ್ ನಿಮ್ಗೆ ಹೇಗನ್ಸ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಹೇಳಿ. ಮತ್ತೆ ಈ ಎಲಿಫೆಂಟ್ಗೆ ನಾವು ಒಂದು ಮೇಲ್ಗಡೆಯಿಂದ ರೋಡ್ನ ತರವ, ಆ ರೋಡಲ್ಲಿ ಜನ ಮೇಲ್ ನಿಂತ್ಕೊಂಡು ಕೂಡ ಎಲಿಫೆಂಟ್ಸ್ನ ನೋಡ್ಬೋದು, ಆ ತರ ಒಂದು ಮಾಡವ ಅಂತ ಇದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ಇದೇ ಥರದ ಕ್ರೇಜಿ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ thank you so much watching, bye.